ಇದು ನೋಡಿ ಮ್ಯಾಮ್, ಕಡ್ಡಿ ಬನಾರಸ್, ಬನಾರಸ್ ಪ್ರಿಂಟ್.
ಹಾ, ಕಡ್ಡಿ ಬನಾರಸ್. ಹಾ
ಇದು ವಿಶಾಲ್ ಪ್ರಿಂಟೆಡ್ ಸೀರೆ ಮ್ಯಾಮ್, ಬಾರ್ಡರ್ ಸೀರೆ
ಹಾ ಸರ್, ಇವಾಗ ಇದೆಲ್ಲ ಕಟ್ಟಿಂಗ್ ಮಾಡಿದಾರ ಇಲ್ಲೆಲ್ಲ? ಓಕೆ.
ಹಾ, ಇವೆಲ್ಲ ಕಟಿಂಗ್ ಮಾಡಿರೋದು, ವಿವಿಂಗ್ ಮಾಡಿ ಆಮೇಲೆ ಕಟ್ ಮಾಡ್ತಾರೆ.
ಹಾ ಓಕೆ.
ಸೊ ಅದೇ ಡಿಸೈನ್ ಎತ್ ಕಾಣಿಸುತ್ತೆ ಮೇಲೆ. ಸರಿ.
ಮ್ಯಾಮ್. ಇದು ನೋಡಿ, ಇದು ಮೋಡಲ್ ಸಿಲ್ಕ್ ಬರುತ್ತೆ.
ಹಾ,
ತುಂಬಾ ಸಾಫ್ಟ್ ಆಗಿರುತ್ತೆ ಬರೋ ಬಟ್ಟೆ. ಮತ್ತೆ Modal silk, modal silk full ಎಕ್ದಮ್ ಸಾಫ್ಟ್ ಇರುತ್ತೆ ಬಟ್ಟೆ.
ಏನ್ silk madam? Modal. ಹಾ, okay. ಸಾಫ್ಟ್ ಇದೆ. ಓಕೆ. ಹಾ, ತುಂಬಾ ಸಾಫ್ಟ್ ಇದೆ.
ಹ್ಮ್ ಎಕ್ದಮ್ ಸಿಲ್ಕ್ ಲುಕ್ ಇರುತ್ತೆ ಮ್ಯಾಮ್.
ಹ್ಮ್ ಹೌದು, ಪ್ರಿಂಟೆಡ್ ಸಿಲ್ಕ್ ಲುಕ್ ಇದೆ.
ಪ್ರಿಂಟೆಡ್ ಸಿಲ್ಕ್ ಲುಕ್ ಇದೆ ಮ್ಯಾಮ್.
ಹಾ, ತುಂಬಾ ಚೆನ್ನಾಗಿದೆ ಪ್ರಿಂಟ್.
ನೋಡಿ ಪಲ್ಲು ನೋಡಿ, ಇದು ಬ್ಲೌಸ್ ಕಾಂಟ್ರಾಸ್ಟ್ ಗ್ರೀನ್ ಬರುತ್ತೆ, ಪ್ಲೇನ್.
ಹಾ ಹಾ
ಸ್ವಲ್ಪ ಇದು ಇದೆ, ಪ್ರಿಂಟ್ಸ್ ಇದೆ.
ಬ್ಲ್ಯಾಕ್ ಮೇಲೆ ಮಿಕ್ಸ್ ಆಗಿದೆ ಅಲ್ಲ ಗ್ರೀನು, ಚೆನ್ನಾಗಿದೆ.
ಹಾ, ಕಾಂಟ್ರಾಸ್ಟ್ ಇದೆ ಮ್ಯಾಮ್.
ಸಿಲ್ಕ್ ಫೀಲಿಂಗ್ ಇದೆ ಮುಟ್ಟೋದಿಕ್ಕೆ.
ಹಾ, ಕರೆಕ್ಟ್.
ಹಾ, ತುಂಬಾ ಚೆನ್ನಾಗಿದೆ.
ಲುಕ್ ಅದೇ ತರ ಇರುತ್ತೆ ಮ್ಯಾಮ್.
ಹೌದು. ಹ್ಮ್ ಹಾ, Okay.
ಇದರಲ್ಲಿ ಕಲರ್ ಆಪ್ಷನ್ ಸಿಗತ್ತೆ, ಡಿಸೈನ್ ಸಿಗತ್ತೆ. Range two thousand two fifty ಇರುತ್ತೆ ma'am.
Two thousand two fifty. Okay.
ನೋಡಿ, ಇದು ರೆಡ್ ಇದೆ.
Red ಇದೆಯಾ? ಸೇಮ್ ಅಲ್ಲಿ ರೆಡ್ ಇದೆ. ಓಕೆ,
ಅಂದ್ರೆ ಕಲರ್ ಆಪ್ಷನ್ಸ್ ತುಂಬಾ ಸಿಗತ್ತೆ ಮ್ಯಾಮ್, ಸಿಗುತ್ತೆ.
ತುಂಬಾ ಸಿಗುತ್ತಾ? ಓಕೆ. ಹಾ, ತುಂಬಾ ಚೆನ್ನಾಗಿದೆ.
ಇದು ಒಂದು ಮ್ಯಾಮ್ ನೋಡಿ, ಪ್ರಿಂಟೆಡ್ ಸಿಲ್ಕ್ ತರಾನೇ ಲುಕ್ ಇರುತ್ತೆ.
ಹಾ ಹಾ,
ಮತ್ತೆ ಮೇನ್ ವಿಶಾಲ್ ಬ್ರ್ಯಾಂಡ್ ಇದೆ.
ವಿಶಾಲ್ ಬ್ರ್ಯಾಂಡ್.
ಹಾ, ಮತ್ತೆ ಇದರಲ್ಲಿ ಕಲರ್ ಆಪ್ಷನ್ ಸಿಗತ್ತೆ, ಮತ್ತೆ ಡಿಸೈನ್ಸ್ ತುಂಬಾ ಬೇರೆ ಬೇರೆ ಸಿಗತ್ತೆ.
ಓಕೆ. ಹಾ, ಓಕೆ. ಹಾ, ಪಲ್ಲು.
ಇದು ನೋಡಿ, ಇದು ಪಲ್ಲು ಬರುತ್ತೆ,
ಓಕೆ.
ಚಿಕ್ಕ ಪಲ್ಲು, ಮತ್ತೆ ಪ್ಲೇನ್ ಬ್ಲೌಸ್.
ಹಾ ಹಾ, ಪ್ಲೇನ್ ಬ್ಲೌಸ್ ಬರುತ್ತಾ?
ಹ್ಮ್ ಬೇಕಂದ್ರೆ ನೋಡಿ, ಇದರಲ್ಲಿ ಡಿಸೈನ್ಸ್ ಬೇರೆ ಬೇರೆ ಬರುತ್ತೆ.
ಹಾ, ಡಿಸೈನ್ಸ್ ಬೇರೆ ಬೇರೆ ಇದೆ.
ಹ್ಮ್
ಓಕೆ.
ಕಲರ್ಸ್ ಬೇರೆ ಬೇರೆ ಬರುತ್ತೆ.
ಅವಾಗಲೇ ತೋರಿಸಿಲ್ಲ ನೀವು ಸ್ಯಾರಿ, ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಇದು ರೇಂಜ್ ಕಮ್ಮಿ ಇರುತ್ತೆ ಮ್ಯಾಮ್.
ರೇಂಜ್ ಕಮ್ಮಿ ಇರುತ್ತೆ. ಓಕೆ.
ಅದ್ ಇದು ಮಾಸ್ ಕ್ರೇಪ್ ಇದೆ ಮ್ಯಾಮ್ ಮೈನ್.
ಹಾ, ಓಕೆ.
ಅದು ಮೋಡಲ್ ಸಿಲ್ಕ್ ಇದೆ.
Model silk. Okay. ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದು?
ಇದು ಒನ್ ಸಿಕ್ಸ್ ಇದೆ ಮ್ಯಾಮ್.
ಒನ್ ಸಿಕ್ಸ್ ಇದೆ. ಡಿಸ್ಕೌಂಟ್ ಟೆನ್ ಪರ್ಸೆಂಟ್ ಸಿಗುತ್ತೆ.
ಹಾ, ಟೆನ್ ಪರ್ಸೆಂಟ್ ಸಿಗುತ್ತೆ.
ಓಕೆ. ಹಾ
ನೋಡಿ, ಎಲ್ಲ ಡಿಸೈನ್ಸ್ ಬೇರೆ ಬೇರೆ, ಪ್ರಿಂಟ್ಸ್ ಬೇರೆ ಬೇರೆ.
ಹಾ, ಓಕೆ. ಇದು ಕೂಡ ಪ್ರಿಂಟೆಡ್ ಸಿಲ್ಕ್ ಟೈಪ್ ಇದೆ ಅಲ್ಲ?
ಹಾ
ಎಲ್ಲ ಒಂದೇ ಪ್ರೈಸ್ ಇದೆಲ್ಲ?
ಹಾ ಮ್ಯಾಮ್,
ಹಾ, ಈ ಕಲರ್ ಕೂಡ ಚೆನ್ನಾಗಿದೆ.
ಸೇಮ್ ಪ್ರಿಂಟೆಡ್ ಸಿಲ್ಕ್ ತರ ಲುಕ್ ಇದೆ ಇದು.
ಹೌದು, ಫೀಲಿಂಗ್ ಕೂಡ ಅದೇ ತರ ಇದೆ ಮುಟ್ಟಿದ್ರೆ. ಆಮೇಲೆ ಉಟ್ಕೊಳ್ಳೋದಕ್ಕೂ ತುಂಬಾ ಸುಲಭ ಇರುತ್ತಲ್ಲ ಇದೆಲ್ಲ, ಉಡೋದಕ್ಕೂ ತುಂಬಾ ಸುಲಭ ಇದೆ ಇದು.
ಆರಾಮಾಗಿ ಮ್ಯಾಮ್, ಎಕ್ದಮ್ ಈಸಿ ಮ್ಯಾಮ್.
ಹ್ಮ್ ಮೇಂಟೆನೆನ್ಸ್ ಇರಲ್ಲ.
ಮೇಂಟೆನೆನ್ಸ್ ಏನೂ ಇರಲ್ಲ.
ಇದು ನೋಡಿ ಮ್ಯಾಮ್, ಕಡ್ಡಿ ಬನಾರಸ್, ಬನಾರಸ್ ಪ್ರಿಂಟ್.
ಹಾ, ಕಡ್ಡಿ ಬನಾರಸ್. ಹಾ,
ಇದರಲ್ಲಿ ನೋಡಿ ಸೀರೆನೂ ಕಾಂಟ್ರಾಸ್ಟ್ ಇದೆ. ಅಂದ್ರೆ ಪಲ್ಲು ಬೇರೆ, ಇದು ಬಾರ್ಡರ್ ಬೇರೆ ಬರುತ್ತೆ.
ಹ್ಮ್ ಬಾರ್ಡರ್ ಬೇರೆ ಇದೆ. ಹ್ಮ್
ಪಲ್ಲುನು ತುಂಬಾ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಇರುತ್ತೆ.
ಹಾ, ಓಕೆ.
ಪೇಮೆಂಟ್ ಏನೋ ಕಲೆ ಮೆಸೇಜ್
ಮತ್ತೆ ಬ್ಲೌಸ್ ನೋಡಿ ಕಾಂಟ್ರಾಸ್ಟ್ ವೈನ್ ಕಲರ್ ನೋಡಿ.
ಕಾಂಟ್ರಾಸ್ಟ್ ಇದೆ. ಹಾ, ಚೆನ್ನಾಗಿದೆ. ಹಾ, ಇದು ಡಿಸೈನ್ ಎಲ್ಲ ಬನಾರಸಿ ಡಿಸೈನ್ ಮಾಡಿದಾರಲ್ಲ, ಬಾರ್ಡರ್ ಎಲ್ಲ.
ಹಾ ಮ್ಯಾಮ್, ಹಾ ಕಡ್ಡಿ ಜಾರ್ಜೆಟ್ ಇದೆಲ್ಲ ನೋಡಿ, ಬೇರೆ ಮಾಡಿದ್ರೆ ಎಷ್ಟು ಲುಕ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಹಾ ಹಾ, ಓಕೆ. ಪಾರ್ಟಿ ವೇರ್ಗೆಲ್ಲ ತುಂಬಾ ಚೆನ್ನಾಗತ್ತೆ ಇದು.
ಇದು ಟೂ ಏಯ್ಟ್ ಇದೆ ಮ್ಯಾಮ್.
ಟೂ ಏಯ್ಟ್ ಆಗುತ್ತೆ. ಓಕೆ
ಇದರಲ್ಲಿ ಬೇಕಂದ್ರೆ ಕಲರ್ ಆಪ್ಷನ್ ಸಿಗುತ್ತೆ, ಡಿಸೈನ್ ಸಿಗುತ್ತೆ.
ಓಕೆ. ಹ್ಮ್ ಇದೊಂದು ಕಲರ್ ಇದೆ.
ನೋಡಿ, grey with green, green with golden, ಆ ತರ ಕಲರ್ ತುಂಬಾ ಸಿಗುತ್ತೆ ಮ್ಯಾಮ್.
ಹಾ, ಇದು ತುಂಬಾ ಚೆನ್ನಾಗಿದೆ. ಗೋಲ್ಡನ್ ಕಲರ್. ಹಾ, ತುಂಬಾ ಸಿಗತ್ತೆ. ಓಕೆ, ಇದು ಕಲರ್ ಚೆನ್ನಾಗಿದೆ.
ಹಾ,
ಮೇಡಮ್, ಮೇಂಟೆನೆನ್ಸ್ ಯಾವ ತರ ಇದು?
Zero maintenance ma'am, washable washable.
Zero maintenance, Washable. Okay.
ನೋಡಿ, ಬ್ಲಾಕ್ ನಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ.
ಹಾ, ತುಂಬಾ ಲುಕ್ ವೈಸ್ ತುಂಬಾ ಚೆನ್ನಾಗಿದೆ.
ಪಲ್ಲುನು ಫುಲ್ ಗ್ರ್ಯಾಂಡ್ ಬರುತ್ತೆ
ಹ್ಮ್ ರಿಸೆಪ್ಷನ್ಗೆ ಹಾಕೊಳ್ಬೋದು ಆ ತರ ಇದೆ ಈ ಸಾರಿ ಅಂತ ಅಲ್ಲ, ತುಂಬಾ ಚೆನ್ನಾಗಿದೆ.
ಆರಾಮಾಗಿ. ಅಷ್ಟು ವೆಯ್ಟು ಇಲ್ಲ ಇಲ್ಲ ಮ್ಯಾಮ್. ಇದು ಪಲ್ಲು,
ಹ್ಮ್
ಬ್ಲೌಸ್ ಪ್ಲೇನ್ ಬರುತ್ತೆ ಮ್ಯಾಮ್. ಸಾರಿ, ಇದು Brocade print.
ಪ್ಲೈನ್ ಬರುತ್ತೆ. ಹಾ, brocade blouse. Okay. ಹಾ, ತುಂಬಾ ಚೆನ್ನಾಗಿದೆ. ತುಂಬಾ ಗ್ರ್ಯಾಂಡ್ ಆಗಿದೆ ಸ್ಯಾರಿ.
ಮ್ಯಾಮ್.
ಇದು ಕೂಡ ಈಸಿ ಮೇಂಟೆನೆನ್ಸಾ?
ಹಾ ma'am, washable ma'am.
Washable. Okay.
ಇದರಲ್ಲಿನೂ colour ಸಿಗುತ್ತೆ.
ಕಲರ್ ಸಿಗುತ್ತಾ?
ಆಕ್ಚುಲಿ ಹೇಳಿದ್ರೆ ಎಲ್ಲನಲ್ಲಿ ಕಲರ್ ಆಪ್ಷನ್ ಸಿಗುತ್ತೆ.
ಸಿಗತ್ತೆ. ಓಕೆ. ಹಾ, ಸೇಮ್ ಇದ್ರಲ್ಲಿ ಗ್ರೀನ್ ಕೂಡ ಸಿಗತ್ತಲ್ಲ?
ಹಾ ಮ್ಯಾಮ್, ಇದು ಕಾಂಟ್ರಾಸ್ಟ್ ಇದೆ, ಇದು ಸೇಮ್ ಕಲರ್ ಇದೆ ಅಷ್ಟೇ, ಅದೇ ವ್ಯತ್ಯಾಸ.
ಹಾ, ಓಕೆ. ಎರಡು ಸೇಮ್ ಸೆಲ್ಫ್ ಇದೆ ಅದು.
ಅದೆಲ್ಲ ಮೈಸೂರು ಸಿಲ್ಕ್ ಕಾನ್ಸೆಪ್ಟ್ ಅಂತ ಪ್ಲೈನ್ ವೆರೈಟಿ ಸೇಮ್ ಬನ
ಇದು ಮೈಸೂರು ಸಿಲ್ಕ್ ಕಾನ್ಸೆಪ್ಟ್ ಬರುತ್ತೆ, ಪ್ಲೇನ್ ಬರುತ್ತೆ ಫುಲ್ ಬಾಡಿ, ಬಾರ್ಡರ್ ಮಾತ್ರ ಇರುತ್ತೆ.
ಹ್ಮ್ ಹ್ಮ್ ಏನ್ ಮೆಟೀರಿಯಲ್ ಇದೆ ಇದು? Body crepe material.
Crepe crepe material ma'am.
Okay. ಹಿಂಗೆ.
ನೋಡಿ, ಇದು ಪಲ್ಲು ಮ್ಯಾಮ್, ಪಲ್ಲು ಕಾಂಟ್ರಾಸ್ಟ್, ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ.
ಹಾ, ಚೆನ್ನಾಗಿದೆ ಪಲ್ಲು ಎಲ್ಲ. ಕಾಣ್ ಓಕೆ. ಹಾ, ಏನ್ ಪ್ರೈಸ್ ಆಗುತ್ತೆ ಇದು?
ಒನ್ ಒನ್
ಒನ್ ಒನ್ ಇದೆ ಮ್ಯಾಮ್.
ಒನ್ ಒನ್ ಸಾವಿರದ ನೂರು ರೂಪಾಯಿ ಇದೆ.
ಯಾ ಮ್ಯಾಮ್.
ಹ್ಮ್ ಕಲರ್ ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸಿಗುತ್ತಾ?
ಹಾ, ಇದರಲ್ಲಿನೂ ಕಲರ್ ಆಪ್ಷನ್ ಸಿಗುತ್ತೆ ಮ್ಯಾಮ್. ಹ್ಮ್
ಓಕೆ. ಹಾ, ನೋಡಿ ಎಷ್ಟು ಚೆನ್ನಾಗಿದೆ ಲುಕ್ ವೈಸ್. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಸಾಫ್ಟ್ ಆಗಿದೆ ಮ್ಯಾಮ್ ಬಟ್ಟೆ ಮೈನ್
ಸಾಫ್ಟ್ ಆಗಿದೆ. ಹೌದು. ಹ್ಮ್ ಇದ್ರಲ್ಲಿ ಒಂದು ಹತ್ತು ಕಲರ್ ಸಿಗುತ್ತಾ?
ಸಿಗುತ್ತೆ ಮ್ಯಾಮ್, ಆರಾಮಾಗಿ ಸಿಗುತ್ತೆ.
ಸಿಗುತ್ತೆ. ಓಕೆ. ಹ್ಮ್
ಇದು ವಿಶಾಲ್ ಪ್ರಿಂಟೆಡ್ ಸೀರೆ ಮ್ಯಾಮ್, ಬಾರ್ಡರ್ ಸೀರೆ.
ಹಾ
ಅಂದ್ರೆ ಇದರಲ್ಲಿ ಕಲರ್ಸ್ ಡಿಸೈನ್ಸ್ ಎಲ್ಲ ತುಂಬಾ ಬರುತ್ತೆ.
ಹಾ ಹಾ
ಮತ್ತೆ ಬ್ಲೌಸ್ ಎಕ್ದಮ್ ಡಿಫ್ರೆಂಟ್ ಬರುತ್ತೆ ಮ್ಯಾಮ್.
ಹಾ, Sequin blouse.
ನೋಡಿ, ಇದರಲ್ಲಿ sequence blouse.
Okay.
ಹ್ಮ್
Same colour ಅಲ್ಲಿ ಮಾಡಿದ್ರಲ್ಲ ಬ್ಲೌಸು?
ಹಾ ಮ್ಯಾಮ್, ಇದರಲ್ಲಿ ಸೇಮ್ ಇದೆ.
ಸೇಮ್ ಕಲರ್. Okay. ಹಾ, ಓಕೆ.
ಜನರಲಿ ಎಲ್ಲ ಈಗ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸ್ ಬರುತ್ತೆ ಮ್ಯಾಮ್.
ಹ್ಮ್ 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 ಇದೆ Vishal ಬ್ರ್ಯಾಂಡಾ?
Vishal brand main brand.
Okay. ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಮ್ಯಾಮ್ ನಿಮ್ಗೆ ಆಗುತ್ತೆ ತೌಸಂಡ್ ಸೆವೆನ್ ಇದೆ ಮ್ಯಾಮ್, ಡಿಸ್ಕೌಂಟ್ ಬೀಳುತ್ತೆ.
ತೌಸಂಡ್ ಸೆವೆನ್ ಹಂಡ್ರೆಡ್ ಆಗುತ್ತೆ. ಹಾ, ಡಿಸ್ಕೌಂಟ್ ಆಗುತ್ತೆ. ಓಕೆ
ಬೇಕಂದ್ರೆ ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ, ಬಾರ್ಡರ್ಸ್ ಬರುತ್ತೆ.
ಓಕೆ. ಹ್ಮ್
ನೋಡಿ, ಇದು ಪ್ರಿಂಟೆಡ್ ತರ ಬರುತ್ತೆ, ಬಾರ್ಡರ್ ಈ ತರ ಇದೆ, ಡಿಫ್ರೆಂಟ್ ಐಟಮ್.
ಹಾ ಹಾ, ತುಂಬ ಪ್ರಿಂಟ್ ಚೆನ್ನಾಗಿದೆ ಹ್ಮ್
ಹಾ, ಇದರಲ್ಲಿ ಬ್ಲೌಸ್ ಪ್ಲೇನ್ ಬರುತ್ತೆ.
ಪ್ಲೇನ್ ಬರುತ್ತೆ. ಓಕೆ. ಸ್ಯಾಟಿನ್ ಬ್ಲೌಸಾ ಇದು?
ಹಾ ಮ್ಯಾಮ್, ಮತ್ತೆ ನೆಟೆಡ್ ಕೊಟ್ಟಿದ್ದಾರೆ ನೋಡಿ, ಎಕ್ದಮ್ ಡಿಫ್ರೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ.
ಹಾ ಹಾ, ಓಕೆ. ಹಾ, ಓಕೆ. ಪಲ್ಲು ಯಾವುದು?
ಇದು ಮ್ಯಾಮ್
ಇದು ಪಲ್ಲು.
ಇದೇ ಪಲ್ಲು ಮ್ಯಾಮ್.
ಓಕೆ, ಹಾ.
ಚಿಕ್ಕ border.
Satin blouse, netted blouse ಅಲ್ಲ ಇದು?
ಹಾ ಹಾ ಮ್ಯಾಮ್.
ಓಕೆ.
ಮತ್ ನೋಡಿ ಈ ತರದು
ಹಾ, ಇದು ಕೂಡ ಚೆನ್ನಾಗಿದೆ.
ಬ್ಲೂ ಕಲರ್
ಸೇಮ್ ಮೆಟೀರಿಯಲ್ ಎರಡು ಮೂರು
ವಿಶಾಲ್ ಇದು ma'am.
Vishal. Okay, ಸೇಮ್, ಬೇರೆ ಬೇರೆ ತರ ಇದೆ.
Brand same, ಬಟ್ಟೆ ಸ್ವಲ್ಪ ಬೇರೆ ಬೇರೆ ಇರುತ್ತೆ.
ಇದು ತುಂಬಾ ಗ್ರ್ಯಾಂಡ್ ಆಗಿದೆ ಇದು.
ಹಾ, ಇದು ಬ್ಲೌಸ್ ನೋಡಿ, ಇದು ಬ್ಲೌಸ್ ಎಕ್ದಮ್ ಡಿಫ್ರೆಂಟ್.
ನೆಟ್ಟೆಡ್ ಬ್ಲೌಸ್ ಇದೆಲ್ಲ.
ಹಾ, ಬ್ರೊಕೆಡ್ ಇದೆ ಇದು ನೆಕ್ ಅಲ್ಲಿ.
ಹಾ, ಇದ್ರಲ್ಲಿ ಕಲರ್ ಆಪ್ಷನ್ ಇದೆಯಾ?
ಅಂದ್ರೆ ಮ್ಯಾಮ್ ಇದರಲ್ಲಿ one one design one one colour ಆ ತರ ಬರುತ್ತೆ.
One one design. Okay, ಹಾ, ಚೆನ್ನಾಗಿದೆ.
ಸೇಮ್ ಡಿಸೈನ್ ಅಲ್ಲಿ ಕಲರ್ ಬರೋದಿಲ್ಲ.
ಪ್ರೈಸ್ ಎಲ್ಲ ಒಂದೇ ಇದೆಯಾ?
ಇಲ್ಲ ಮ್ಯಾಮ್, ಸ್ವಲ್ಪ ಡಿಫರ್ ಇರುತ್ತೆ.
ಹಾ, ಓಕೆ.
ಲಕ್ಷ್ಮೀಪತಿ ಸೀರೆ ಮ್ಯಾಮ್, ಪ್ರಿಂಟೆಡ್ ಸೀರೆ.
ಲಕ್ಷ್ಮೀಪತಿ. ಹಾ,
ಇದರಲ್ಲಿನೂ ಬ್ಲೌಸ್ ಎಕ್ದಮ್ ಡಿಫ್ರೆಂಟ್ ಬರುತ್ತೆ.
ಓಕೆ.
ಮತ್ತೆ ಮೈನ್ ಬ್ರ್ಯಾಂಡ್ ಲಕ್ಷ್ಮೀಪತಿ ಬ್ರ್ಯಾಂಡ್ ಕೇಳಿದ್ರೇನೆ ತಗೊಳ್ತಾರೆ ಮ್ಯಾಮ್.
ಹಾ, ಹೌದಾ?
ಹಾ ನೋಡಿ, ಇದು ಬಾರ್ಡರ್ ಈ ತರ ಬರುತ್ತೆ, ಮತ್ತೆ ಬ್ಲೌಸ್ ಇದು.
ಹಾ ಹಾ, ಹಕೋಬಾ ಬ್ಲೌಸ್ ಇದೆಲ್ಲ.
ಇದರಲ್ಲಿನೂ ಹಾ ಇದರಲ್ಲಿ ಬ್ಲ್ಯಾಕ್ ಮತ್ತೆ ಹಕೋಬಾ ಡಿಸೈನ್.
ಹಾ, ಹಕೋಬಾ ಡಿಸೈನ್ ನೆಟ್ ಇದೆ ಅಲ್ಲ ಮಧ್ಯದಲ್ಲೆಲ್ಲ.
ಆಕ್ಚುಲಿ ನಿಮ್ಗೆ ಇದು ಮಂಡೇ
ಹಾ ಮ್ಯಾಮ್.
ಓಕೆ, ಹ್ಮ್,
ಟ್ಯೂಸ್ಡೇನೆ
ಮತ್ತೆ ಇದರಲ್ಲಿನೂ ಡಿಸೈನ್ ಬೇರೆ ಬೇರೆ ಬರುತ್ತೆ, different colour
ತುಂಬಾ ಚೆನ್ನಾಗಿದೆ. ಹಾ,
ready ಇರುತ್ತೆ.
different design.
ಓಕೆ.
ನೋಡಿ, ಇದು ಗ್ರೀನ್ ಕಲರ್
ಬಟ್ ಇವಾಗ
ಹಾ, ಇದು ಚೆನ್ನಾಗಿದೆ.
ಶೇಡೆಡ್.
ಏನಾಗಿದೆ, ಫುಲ್ ಟೈಟ್ ಮೆಟಲ್ ಕ್ಯಾಶ್ ಕೈಯಲ್ಲಿಲ್ಲ.
ಹ್ಮ್, ಇದೆಲ್ಲ ಪ್ರಿಂಟಾ? ಗೋಲ್ಡನ್ ಪ್ರಿಂಟ್ ಇದೆಲ್ಲ.
ಹಾ ಮ್ಯಾಮ್, ಇದು ಗೋಲ್ಡನ್ ಪ್ರಿಂಟ್.
ಹಾ, ಓಕೆ.
ಅದರಿಂದ ಬಜಾರ್
ಹೋಗಲ್ವಾ ಇದೆಲ್ಲ?
ಮತ್ತೆ ಇದರಲ್ಲಿ ಥ್ರೆಡ್ ಇದೆ ನೋಡಿ ಮ್ಯಾಮ್,
ಸೋಮವಾರ ಸ್ವಲ್ಪ ಕಲೆಕ್ಷನ್
ಹಾ,
ಗೋಲ್ಡನ್ ಎಕ್ದಮ್.
ಬಂದ್ಬಿಟ್ಟು ಹೋಗಿ ತೊಗೊಂಡ್ ಮಾಡ್ಕೊಡ್ತೀನಿ.
ಬೇರೆ ಸ್ವಲ್ಪ ದೂರದಿಂದ ನೋಡಿ ಗೋಲ್ಡನ್
ಸಿಗತ್ತೆ ಇದೇನು ಯಾವ ರೇಟ್
ಹೌದು, ಗೋಲ್ಡನ್ ಲೈನ್ಸ್ ಕಾಣಿಸ್ತಿದೆ.
ಥ್ರೆಡ್ ಇದೆ. ಹಾ,
ಹೌದು.
ಇದ್ರದ್ದು ಬ್ಲೌಸ್ ಚೆನ್ನಾಗಿರುತ್ತೆ ನೋಡಿ.
ಹಾ
ಅಲ್ಲ, ನೀವು ಎರಡು ಗ್ರಾಮ್ ಕಳಿಸ್ತೀರಾ ಕರೆಕ್ಟ್, ಅಲ್ಲಿ ಮುಂದೆ ಎರಡು ಗ್ರಾಮ್ ಕೆಲಸ ಆಗಲ್ಲ.
ಇದು
ಹಾ, ಚೆನ್ನಾಗಿದೆ.
ಸೊ ಹ್ಞೂ ನಾನು ನೋಡೋಣ, ನಾನು ಹತ್ತಿಗೆ ಒಂದು
ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು ಲಕ್ಷ್ಮೀಪತಿ ಡಿಸೈನ್ಸ್ ಎಲ್ಲ?
ಲಕ್ಷ್ಮೀಪತಿ ಡಿಸೈನ್ ಸ್ವಲ್ಪ ಎಲ್ಲ ಬೇರೆ ಬೇರೆ ಇರ್ತಾರೆ ಮ್ಯಾಮ್.
ಎರಡೂವರೆ ಹಂಗೆ ಫೋನ್ ಮಾಡ್ತೀನಿ ನಿಮಗೆ. ಹ್ಞೂ,
ಹಾ,
ಇದು ಇದು ಎಷ್ಟು? ಟೂ ತ್ರೀ ಇದೆ ಮ್ಯಾಮ್.
ಒಂದು ಸೆಕೆಂಡ್, ನನ್ನ ತಮ್ಮನ ಹತ್ರ ಇದ್ರೆ ಕೇಳ್ತೀನಿ.
ಟೂ ತ್ರೀ. ಇದು ಗ್ರೀನು.
ಟೂ ಫೈವ್ ಅಂದಾಜು
ಹಾ ಹಾ, ಓಕೆ.
ಟೂ ತ್ರೀ ಇಂದ ಟೂ ಫೈವ್ ಅಂದಾಜು ಇರುತ್ತೆ ಮ್ಯಾಮ್.
ಹಾ,
ಬೇಕಂದ್ರೆ ಇನ್ನ ನೋಡಿ, ಇದು bandhani design,
bandhani design same ಇದ್ರಲ್ಲ, ಸೇಮ್ ಬ್ರ್ಯಾಂಡ್ ಅಲ್ಲಿ.
ಇನ್ನು ಲೈಟ್ ವೇಟ್ ಶಿಫಾನ್ ಬರುತ್ತೆ.
ಲೈಟ್ weight chiffon ಇದು ಬಟ್ಟೆ
ಲೈಟ್ ವೇಟ್ ಶಿಫಾನ್. ಓಕೆ.
ನೋಡಿ. ಇದರಲ್ಲಿ ಫುಲ್ ಗೋಲ್ಡನ್ ಲೈನ್ಸ್ ಇದೆ, ಮತ್ತೆ ಹಾ ಬಾಂಧನಿ ಪ್ರಿಂಟ್ ಇದೆ.
ಹಾ, ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮಲ್ಟಿ ಕಲರ್ಸ್ bandhani print. Okay.
ಇದ್ರದ್ದು ಬ್ಲೌಸ್ ಈ ತರ ಪ್ರಿಂಟೆಡ್.
ಹಾ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ ಇದು.
ಇದು ಲಕ್ಷ್ಮೀಪತಿ ಇಲ್ಲ ಮ್ಯಾಮ್, ಮೇನ್ ಬ್ರ್ಯಾಂಡ್.
ಹಾ, ಇದು ಬೇರೆ ಮೆಟೀರಿಯಲ್.
ಹಾ, ಅದೇ ಲೈಟ್ ವೇಟ್ ಶಿಫೋನ್. ಇದು ಬ್ಲೌಸ್.
ಬ್ಲೌಸಾ? ಓಕೆ,
ಹಾ, ಡಿಸೈನ್ ನೋಡಿ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೌದು, ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ.
ಹಾ, ಪ್ರಿಂಟೆಡ್ ಸಿಲ್ಕ್ ತರಾನೇ ಬಟ್ಟೆ ಇರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ.
ಹ್ಮ್
ಮೇನ್ ಝೋರಿವಾಸ್ ಕಂಪನಿದು, ಅದಕ್ಕೆ ಬಟ್ಟೆ ಎಕ್ದಮ್ ಸೂಪರ್ ಇರುತ್ತೆ.
ಹ್ಮ್ ಹೌದು, ತುಂಬಾ ಸಾಫ್ಟ್ ಇದೆ ಮೆಟೀರಿಯಲ್, ತುಂಬಾ ಸಾಫ್ಟ್ ಇದೆ.
ಅಂದ್ರೆ ಮೈಂಟೆನೆನ್ಸ್ ಏನು ಇರುತ್ತೆ. ಹಾ ಮ್ಯಾಮ್.
ಹಾ,
ಮತ್ತೆ ಇದು ತುಂಬಾ ಡಿಸೈನ್ ಸಿಗತ್ತೆ ಮ್ಯಾಮ್ ನಿಮ್ಗೆ
ಹಾಂ ಮೇಡಮ್, ಸಿಗುತ್ತೆ.
ಡಿಸೈನ್ ಸಿಗುತ್ತಾ?
ಇದರಲ್ಲಿ.
ಹಾ ಮೇಡಮ್, ಇದು ಬಾರ್ಡರ್ ಎಲ್ಲ ಯಾವ ತರ ಇದು?
ನಿಮ್ಗೆ ನಾಳೆ ಬೇಕಲ್ಲ?
ಬನಾರಸಿ ಬಾರ್ಡರ್ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿದೆ.
ಹಾ ಮ್ಯಾಮ್. ಹಾ,
ಹ್ಮ್,
ಲುಕ್ ತುಂಬಾ ಎಲಿಗೆಂಟ್ ಇರುತ್ತೆ ಮ್ಯಾಮ್.
ಎಲಿಗೆಂಟ್ ಕ್ಲಾಸ್ ಆಗಿದೆ ನೋಡೋದಿಕ್ಕೆ.
ಹಾ, ಇದರಲ್ಲಿ ನೋಡಿ ಪ್ರಿಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಮೇಡಮ್, ಇದ್ರ ಬ್ಲೌಸ್ ಯಾವ ತರ ಬರುತ್ತೆ?
ಒಂದೇ ಒಂದು ನಿಮಿಷ ಮ್ಯಾಮ್ ತೋರಿಸ್ತೀನಿ.
ಹಾ,
ಪ್ಲೈನ್ ಪ್ಲೈನ್
ಆಗುತ್ತೆ, ಅದು ಇಲ್ಲಿಂದಲ್ಲ,
ಪ್ಲೇನ್ ಬರುತ್ತೆ, ಇದು
ಪ್ಲೈನ್ ಬರುತ್ತೆ.
ನಾನು ಮಾಡ್ಕೊತೀವಿ.
ಸೇಮ್ ಇದು ಕಾಂಟ್ರಾಸ್ಟ್ ಪಲ್ಲುನಲ್ಲಿ ಯಾವ್ದಿದೆಲ್ಲ ಅದೇ ಬರುತ್ತೆ.
ಹಾ, ಓಕೆ. ಹಾ, ಇದೇನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
ಇದು ತ್ರೀ ತೌಸಂಡ್ ಇಂದ ಫೋರ್ ತೌಸಂಡ್ ತನಕ ಇರುತ್ತೆ ಮ್ಯಾಮ್.
ಹಾ, ಓಕೆ.
ಇದರಲ್ಲಿ ನೋಡಿ ಪ್ರಿಂಟ್ಸ್ ತುಂಬಾ ಇರುತ್ತೆ.
ಹಾ, ತುಂಬಾ ಇದೆಯಾ? ಓಕೆ.
ಹಾ ಮ್ಯಾಮ್ ನೋಡಿ, ಬಟ್ಟೆ ಮುಟ್ಟಿ ನೋಡಿ ನೀವು.
ಹಾ, ತುಂಬಾ ಸಾಫ್ಟ್ ಇದೆ. ಈ ಪ್ರಿಂಟೆಡ್ ಸಿಲ್ಕ್ ತರಾನೇ ಇದೆ ಇದು ಕೂಡ, ತುಂಬಾ ಚೆನ್ನಾಗಿದೆ.
ಹಾ ಮ್ಯಾಮ್, ಸೇಮ್ ಅದೇ ತರ ಇರುತ್ತೆ ಮ್ಯಾಮ್. ಅದು ಮೇನ್ ಝೋರಿವಾಸ್ ಕಂಪ್ನಿದು ಇದೆ ಅಲ್ಲ, ಅದಕ್ಕೆ ಮೇಂಟೆನೆನ್ಸ್ ಏನಿರಲ್ಲ, ಮತ್ತೆ ಮೇನ್ ಕಂಪ್ಲೇಂಟ್ ಏನೇ ಏನೂ ಇರಲ್ಲ.
ಹಾ ಹಾ
ಪಲ್ಲು ಇದು ಬ್ಲೌಸ್ ನೋಡಿ,
ಹಾ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಹ್ಮ್,
ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಕೆಲವೊಂದಕ್ಕೆ ಪ್ಲೈನ್ ಬರುತ್ತೆ, ಕೆಲವೊಂದಕ್ಕೆ ಡಿಸೈನ್ಸ್ ಬರುತ್ತಾ ಬ್ಲೌಸ್ ಎಲ್ಲ?
ಹ್ಮ್ ಒನ್ ಒನ್ ಡಿಸೈನ್ ಪ್ರಕಾರ ಇರುತ್ತೆ ಮ್ಯಾಮ್.
ಹಾ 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 ಓಕೆ.
ಯಾವ ತರ ಡಿಸೈನ್ ಇರುತ್ತೆ ಆ ತರ ಮಾಡ್ತಾರೆ.
ಹಾ, ಚೆನ್ನಾಗಿದೆ.
ಇದು ನೋಡಿ, ಇದು ಒಂದು ಇನ್ನೂ ಒಂದು ಡಿಸೈನು.
ಹ್ಮ್ ಹಾ, ಇದು ಚೆನ್ನಾಗಿದೆ ಡಿಸೈನ್ ಎಲ್ಲ.
ಹ್ಮ್
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಚೆನ್ನಾಗಿದೆ ನೋಡಿ.
ಇದು ನೋಡಿ, ಇದು ಪಲ್ಲು, ಸಾರಿ,
ಹ್ಮ್ ಓಕೆ.
ಇದು ಪಲ್ಲು ಮತ್ತೆ ಇದು ಬ್ಲೌಸ್.
ಹ್ಮ್ Blouse okay.
Ma'am ಇದು ನೋಡಿ, ಡೂಪಿನ್ ಮೆಟೀರಿಯಲ್
ಹಾ ಹಾ ಚೆನ್ನಾಗಿದೆ ಮೇಡಮ್ ಇದು ಕಲರ್ ಅಂತ.
ಮ್ಯಾಮ್. ಡಿಸೈನ್ಸ್ ನೋಡಿ ತುಂಬಾ ಚೆನ್ನಾಗಿರುತ್ತೆ.
ಡಿಸೈನ್ಸ್ ಚೆನ್ನಾಗಿದೆ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ.
ಇದರಲ್ಲಿ ಬೇಸಿಕ್ ಸೆವೆನ್ ಹಂಡ್ರೆಡ್ ಇಂದ ಶುರು ಆಗುತ್ತೆ, ಮತ್ತೆ ಟೂ ತೌಸಂಡ್ ತನಕ ಇರುತ್ತೆ.
ಹಾ, ಟೂ ತೌಸಂಡ್ ವರೆಗೂ ಸಿಗುತ್ತೆ.
ಹಾ, ಡಿಫ್ರೆಂಟ್ ಡಿಸೈನ್ ಮೇಲೆ ಡಿಫರ್ ಆಗುತ್ತೆ ಮ್ಯಾಮ್.
ಓಕೆ, ತುಂಬಾ ಚೆನ್ನಾಗಿದೆ.
ಒಂದು ನಿಮಿಷ,
ಇದು
ಕಾಟನ್ ಎರಡು ಬಾರ್ಡರ್ ಇದೆಯಾ?
ಇದು ಬ್ಲೌಸ್ ಇದೆ ಮ್ಯಾಮ್.
ಬ್ಲೌಸಾ? ಓಕೆ.
ಹಾ, ಮತ್ತೆ ಇದು ಪಲ್ಲು ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ.
ಹ್ಮ್ ಪಲ್ಲು. ಹ್ಮ್ ರಿಚ್ ಆಗಿದೆ ಕಲರ್ ಅಂತೂ. ಡಿಸೈನ್ಸ್ ಕೂಡ ಅಲ್ಟಿಮೇಟ್ ಆಗಿದೆ.
ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ.
ಇದೆಯಾ?
ಹ್ಮ್ ಮತ್ತೆ ಸ್ವಲ್ಪ ಬೇರೆ ಡಿಸೈನ್ ತೋರಿಸ್ತೀನಿ ನಿಮ್ಗೆ.
ಹ್ಮ್ ಬೇರೆ ಡಿಸೈನ್ಸ್ ಇದೆಯಾ? ಓಕೆ.
ಹಾ ತೋರಿಸ್ತೀನಿ ಮ್ಯಾಮ್.
ಇದು ತೋರಿಸಿದ್ದೀನಿ, ತೋರಿಸಿದ್ದೀನಿ.
ನೋಡಿ, ಇದು ಒಂದು ಡಿಸೈನು,
ಹ್ಮ್ ಹಾ, ಇದು ಚೆನ್ನಾಗಿದೆ.
ಇದು ಒಂದು ಡಿಸೈನು,
ಓಕೆ.
ಇದು ಬಟ್ಟೆ ಬೇರೆ, ಬಟ್ಟೆ ಬೇರೆ.
ಇದು ಒಂದು ಡಿಸೈನು.
ಹಾ, ಮೆಟೀರಿಯಲ್ ಮೆಟೀರಿಯಲ್ ಸೇಮ್ ಇದೆ ಅಲ್ಲ?
ಎಲ್ಲಿ ಅರ್ಧ
Material same ma'am, but rate ಸ್ವಲ್ಪ ಡಿಫರ್ ಆಗುತ್ತೆ.
same ಇದೆ, ಡಿಫರ್ ಆಗುತ್ತೆ.
ಹಾ, ಡಿಸೈನ್ ಮೇಲೆ ಇದಾಗುತ್ತೆ.
ಹಾ, ಇದು ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ರೆ ಡಿಸೈನ್. ಓಪನ್ ಮಾಡಿ ಇದು
ಇದು ಬಾಂಧನಿ ತರ ಡಿಸೈನ್.
ಅದೇ ರೇಟೇ ಆಗುತ್ತೆ.
ಬಾಂದಿನಿ ಪ್ರಿಂಟ್. ಹಾ
ಏನ್ ನಮ್ಗೆ ಕಡಿಮೆ ಆದ್ರೆ
ಇದು ನೋಡಿ, ಇದು ಪಲ್ಲು ಇದ್ರದ್ದು,
ಹಾ ಅಲ್ಟಿಮೇಟ್ ಆಗಿದೆ ಮೇಡಮ್ ಇದು ಡಿಸೈನ್ ಎಲ್ಲ.
ಮತ್ತೆ ಇದು ಬ್ಲೌಸ್
ಇದರಲ್ಲಿ ಆಕ್ಚುಲಿ ಒಂದೇ ಒಂದು ಡಿಸೈನ್ ರೆಡಿ ಇದೆ.
ಬ್ಲೌಸ್ ತುಂಬಾ ಚೆನ್ನಾಗಿದೆ. ಇದೇನ್ ಮೆಟೀರಿಯಲ್ ಹೇಳಿದ್ರಿ?
ಡೂಪಿಯನ್ ಮ್ಯಾಮ್.
ದೂಪಿಯನ್ ಸಿಲ್ಕ್.
ಹಾ,
ಹಾ,
ಇದು ಮೇಂಟೆನೆನ್ಸ್ ಏನು ಇರಲ್ಲ ಮ್ಯಾಮ್.
ಏನಿರಲ್ವಾ?
ಹಾ,
ಓಕೆ, ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ನೋಡಿ.
ಎಂಟು ಕಲರ್ ಮಾಡಿದೀವಿ ಇವಾಗ.
ಆನೆ ಇದೆ, ಅನಿಮಲ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸ್ ಎಲ್ಲ ಒಂದೇನೆ ಸಿಗೋದು? ಈ ಪ್ರಿಂಟ್ ಅಲ್ಲಿ ಒಂದೇ ಸಿಗೋದಾ ಕಲರ್? ಒಂದ್
ಒಂದೊಂದ್ ಸತಿ ಡಿಸೈನ್ಸ್ ನಲ್ಲಿನೂ ಬರುತ್ತೆ ಮ್ಯಾಮ್ ಕಲರ್.
ಸಿಗುತ್ತೆ. ಓಕೆ. ಹಾ
ನಿಮ್ಗೆ ಈ ಥರ ಇದ್ರೆ ತಂದ್ಕೊಡಿ ಕಾಟನಲ್ಲಿ
ಇದು ಒಂದು ಡಿಸೈನ್ ನೋಡಿ,
ಈ ಥರ ಈ ಥರ
ಹಾ ಇದು ದುಪಿಯಾನ ಸಿಲ್ಕ್.
ಎಕ್ದಮ್ ಹಾ ಡೂಪಿನ್ ಸಿಲ್ಕ್ ಎಂಬ್ರಾಯ್ಡ್ರಿ ತರ ಸಿಗತ್ತೆ ಮ್ಯಾಮ್ ಲುಕ್ ನೋಡಿದ್ರೆ, ಬಟ್
ಹಾ ಹಾ ಇದು ತುಂಬಾ ಚೆನ್ನಾಗಿದೆ.
ಇದರಲ್ಲಿ
ಇದು ಪ್ರಿಂಟ್.
ಹಾ, ಪ್ರಿಂಟ್.
ಇದು ಪಲ್ಲು, ಇದು ಬ್ಲೌಸ್,
ಹಾ ಹಾ ಇದು ಮೆಟೀರಿಯಲ್ ಸ್ವಲ್ಪ ಬೇರೆ ತರ ಇದೆ, ತುಂಬಾ ಚೆನ್ನಾಗಿ ಮೆಟೀರಿಯಲ್ ಇದೆ.
ಆ ಥರ ಕಾಟನು ಕಾಟನ್
ಇದು ಡೂಪಿಯನ್ನೇ ಮ್ಯಾಮ್.
ಇದು ದೂಪಿಯಾನ ಸಿಲ್ಕ್.
ಹಾ
ಮಲ್ಮಲ್
ಹಾ, ಈ ತರ ಲೈನ್ಸ್ ಬಂದಿದೆಯಲ್ಲ ಇಲ್ಲೆಲ್ಲ.
ಹಾ,
ಇದರಲ್ಲಿ ಲೈಸ್ ಇದೆ ನನ್ನ ಹತ್ರ.
ಹಾ,
ಇದು ಬ್ಲೌಸ್ ಮ್ಯಾಮ್.
ಲೈಫ್ ಇದ್ರೆ
ಬ್ಲೌಸ್ ಇದು ಪ್ರಿಂಟೆಡ್ ಬ್ಲೌಸ್.
ಹಾ, Printed blouse.
ಹ್ಮ್
ಇದೆ.
ಈ ಥರ
ಇದು ಪಲ್ಲು.
ಕೆಲವೊಂದಕ್ಕೆ ಪ್ಲೈನ್ ಬರುತ್ತೆ, ಕೆಲವೊಂದಕ್ಕೆ ಪ್ರಿಂಟ್ ಇದೆಯಲ್ಲ ಬ್ಲೌಸ್ ಇದರಲ್ಲಿ ದೂಪಿಯಾನ್ ಸಿಲ್ಕ್ ಅಲ್ಲಿ ಡಿಫರ್ ಆಗುತ್ತೆ.
ಹಾ ಯಾ ಮ್ಯಾಮ್, ಸ್ವಲ್ಪ ಡಿಫರ್ ಆಗುತ್ತೆ. ಡಿಸೈನ್ ಯಾವ ತರ ಇದೆ ಆ ತರ ಇರುತ್ತೆ ಬ್ಲೌಸ್.
ಹಾ
ಅಂದಾಗೆ ತುಂಬಾ ಡಿಸೈನ್ಸ್ ಇರುತ್ತೆ ನಮ್ಮ ಹತ್ರ.
ಹ್ಮ್ ಮೇಡಮ್, ಈ ತರ ಸ್ಯಾರೀಸ್ ನಿಮ್ಮ ಹತ್ರ ಯಾವಾಗಲೂ ಸಿಗುತ್ತಾ?
ಕಾನ್ಸೆಪ್ಟ್ ಇದು ಬಟ್ಟೆ ಲೇಸ್ ಇಲ್ಲ ಇಲ್ಲ ಇಲ್ಲ, ಅದಕ್ಕೆ
ಹಾ ಮ್ಯಾಮ್, ಯಾವಾಗನೂ ಇರುತ್ತೆ ಸ್ಟಾಕ್.
ಯಾವಾಗ್ಲೂ ಇರುತ್ತೆ.
ನಾನು ತೋರಿಸಿದ್ದೀನಿ, ಅದು ತೋರಿಸಿದ್ದೀನಿ.
ಓಕೆ.
ಏನ್ ಕಂಚಪಟ್ಟಿ ತೆಗ್ದು ಪ್ರಯೋಜನ?
ಇದು ಕ್ರೇಪ್ ಮೆಟೀರಿಯಲ್ ಸೀರೆ.
ಹಾ ಓಕೆ
ಇದು ಜನರಲಿ ರೆಗ್ಯುಲರ್ ಐಟಮ್ ಇದು.
ಅಲ್ಲೇ ಇವಾಗ ಬಿಲ್ಡಿಂಗ್ ಮಾಡಿದ್ದಾರೆ ಮನೆ
ಓಕೆ.
ಇದು ಸೆವೆನ್ ಹಂಡ್ರೆಡ್ ಇಂದ ಶುರು ಆಗುತ್ತೆ
ಕಮ್ಮಿ ಮಾಡಿ
ಹಾ
ನೋಡಿ. ಇದು ಇದು ಒಂದು ಸೆವೆನ್ ಹಂಡ್ರೆಡ್.
ಸೆವೆನ್ ಬಿಲ್ಡಿಂಗ್
ಏ ಏಳು ಎಂಟು ಲಕ್ಷ
ಅದೇ ಕ್ರೇಪ್ ಬಟ್ಟೆನಲ್ಲಿ ಇನ್ನೂ ಒಂದು ಸ್ವಲ್ಪ ಹೈಯರ್ ಕ್ವಾಲಿಟಿ,
ಚೆಕ್ ಅಂಗಡಿ ಇರೋಗಿಂದಲೂ ನೋಡ್ತಾ ಇದ್ದೀನಿ ಸರ್.
ಹಾ ನೈನ್
ಇದು ನೈನ್ ಹಂಡ್ರೆಡ್.
ಇಬ್ರು ಅಣ್ಣ ತಮ್ಮಂದಿರಲ್ವಾ?
ಹಂಡ್ರೆಡ್ ಆಗುತ್ತೆ. ಓಕೆ.
ನಾಲ್ಕು ಜನ.
ಇದರಲ್ಲಿನೇ ಸ್ವಲ್ಪ ಇನ್ನೂ ಹೈಯರ್ ಕ್ವಾಲಿಟಿ ಬೇಕಂದ್ರೆ ಇದು
ಇಬ್ಬರು ನಾನು ನೋಡಿದ್ದೀನಿ.
ಹ್ಮ್ ತೌಸಂಡ್
ತೌಸಂಡ್ ಫೈವ್.
ಅಲ್ಲಿ ಒಂದ್ ಪರ್ಸನ್ ಇರ್ತಾರಲ್ಲ, ಅವ್ರಿಬ್ಬರು ನೋಡಿದ್ದೀನಿ.
ಫೈವ್. ಓಕೆ.
ಇದರಲ್ಲಿನೂ ಡಿಸೈನ್ಸ್ ಪ್ರಿಂಟ್ಸ್ ತುಂಬಾ ಸಿಗತ್ತೆ
ದತ್ತಲ್ಲಿ ಯಾವ್ದಾರು ಇಬ್ರು ಇರ್ತಾರ?
ಹಾ
ಹ್ಞೂ
ನೋಡಿ. ಇದು ಒಂದು ಡಿಸೈನ್.
ಮೇಡಮ್, ಇದು ಓಪನ್ ಮಾಡಿ, ಚೆನ್ನಾಗಿದೆ ಇದು ಪ್ರಿಂಟ್ ಎಲ್ಲ.
ಓಕೆ ಮ್ಯಾಮ್,
ಹಾ
ನೋಡಿ, ಇದು ಫುಲ್ ಸೀರೆ ಹಿಂಗ್ ಬರುತ್ತೆ.
ಓಕೆ.
ಹತ್ತು ಹದಿನೈದು ರೂಪಾಯಿ
ಇದು ಬ್ಲೌಸ್,
ಬ್ಲೌಸ್, ಓಕೆ.
ಮಾರ್ಜಿನಲ್ಲಿ ಇಟ್ಟು ಮಾಡಿದ್ದಾರೆ. ಎಲ್ಲಿ
ಇದು ಪಲ್ಲು ಮ್ಯಾಮ್.
ಪಲ್ಲು.
ಸೆವೆನ್ ಲ್ಯಾಕ್ಸ್ ಸೇಲ್ಸ್
ಹ್ಮ್ ಕಲರ್ ಚೆನ್ನಾಗಿದೆ ಇದು. ಇದ್ರ ಕಲರ್ ಆಪ್ಷನ್ ಇದೆಯಾ?
ಇದರಲ್ಲಿ ಕಲರ್ ಆಪ್ಷನ್ ಸಿಗುತ್ತೆ ಮ್ಯಾಮ್.
ಸಿಗತ್ತೆ. ಓಕೆ.
ಮತ್ತೆ ಪ್ರಿಂಟ್ಸ್ ಬೇರೆ ಬೇರೆ ಬರುತ್ತೆ.
ಬೇರೆ ಬೇರೆ ಬರುತ್ತಾ? ಓಕೆ.
ನೋಡಿ, ಇದು ಒಂದು ಪ್ರಿಂಟ್ ಬರುತ್ತೆ,
ಹ್ಮ್
ಇದು ಒಂದು ಪ್ರಿಂಟ್ ಬರುತ್ತೆ.
ಗೊತ್ತಾಗಲ್ಲ.
ಹಾ, ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ ನೀವು ತೋರಿಸ್ತಿರೋದು?
ಬಂದು ಬಂದ್ಲೆ ಅವು ಆನ್ಲೈನ್ ಮಾರೋರು ತುಂಬ ಜನ ತೊಗೊಂಡು ಹೋಗ್ತಾರೆ.
ಇದು ಅಪ್ ಟು ತೌಸಂಡ್ ಫೈವ್ ತನಕ ಇರುತ್ತೆ ಮ್ಯಾಮ್.
ಹಾ, ಎಷ್ಟು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಸೆವೆನ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಇಂದ.
ಸೆವೆನ್ ಹಂಡ್ರೆಡ್ ಇಂದ ಶುರು ಆಗುತ್ತೆ ಮ್ಯಾಮ್.
ಓಕೆ. ಈ ಪ್ರಿಂಟ್ ಚೆನ್ನಾಗಿದೆ. ಇದು ಓಪನ್ ಮಾಡಿ.
ಅವ್ರು ಹೋಲ್ಸೇಲ್ ಮಾಡ್ತಾ ಇಲ್ಲ, ಬಟ್ ಸಿಟಿಗಿಂತ ಕಮ್ಮಿ ಸಿಕ್ಕಿದ್ರೆ ಯಾಕೆ ತೊಗೊಳಲ್ಲ?
ಡಿಫ್ರೆಂಟ್ ಆಗಿದೆ ಪ್ರಿಂಟ್ ಅದು.
Digital
Digital printing ma'am ಇದು.
Digital print ಇದೆಲ್ಲ.
ಹ್ಮ್ ನೋಡಿ,
ಹಾ, ತುಂಬಾ ಚೆನ್ನಾಗಿದೆ. ಮೇಡಮ್, ವೇರ್ ಮಾಡಿ ತೋರಿಸಿ ಇದನ್ನ, ಯಾವ ತರ ಬರುತ್ತೆ.
ಎಲ್ಲಾರು ಆಡ್ ಮಾಡ್ಬಾರ್ದು. ಹ್ಮ್
ಆಗೋ ಇದೆ, ಅದು ಮಾರ್ಜಿನ್ ಹಾಳು ಆಗೋ ಇದೆ.
ಕಲರ್ ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ದಾರೆ.
ಅದಕ್ಕೆ ನಂಗೆ
ಹಾ, ತುಂಬಾ ಚೆನ್ನಾಗಿದೆ.
ಪಟ್ಟನ್ ಗೊತ್ತಾಗುತ್ತೆ ಕಸ್ಟಮರ್, ಇವ್ರು ತುಂಬ ಕಾಸ್ಟ್ಲಿ ಇವ್ರ ಅಂಗಡಿ ಅಂದ್ಬಿಡ್ತಾರೆ ಡೈರೆಕ್ಟ್. ನಿಮ್ಗೆ ಏನಕ್ಕೆ ಬಂದಿದೆ, ಎಷ್ಟಕ್ಕೆ
ಇದದು ಪಲ್ಲು ಬ್ಲೌಸು ಪ್ರಿಂಟೆಡ್ ಬರುತ್ತೆ ಮ್ಯಾಮ್.
ಪ್ರಿಂಟೆಡ್ ಬರುತ್ತಾ?
ಬಂದಿದೆ, ಅದೇನಿದೆ ಏನಿಲ್ಲ ಅವರು ಅವ್ರಿಗೆ
ಓಕೆ.
ಅದು ಯಾವ್ದು ಏನ್
ಹಾ,
ನೋಡ್ತಾರೆ. ಹಾ,
ಗೊತ್ತಾಗುತ್ತೆ? ನಾವು ಒಂದೇ
ಕ್ರೇಪ
ಎಲ್ಲಿ ಕಮ್ಮಿ
ರೀತಿ
ಇದೆಲ್ಲ?
ಸಿಗತ್ತೆ,
ಹಾ, ಕ್ರೇಪ್ ಮ್ಯಾಮ್.
ಕಾಣುತ್ತೀವಲ್ಲ.
ಕ್ರೇಪ್, ಓಕೆ.
ಎಲ್ಲಿ ಕಮ್ಮಿ ಸಿಗುತ್ತೆ ಅಲ್ಲಿ ತೊಗೊಳ್ತಾರೆ.
ಮೇಂಟೆನೆನ್ಸ್ ಏನೂ ಇರಲ್ಲ, ಎಕ್ದಮ್ ಸಾಫ್ಟ್ ಆಗಿರುತ್ತೆ
ಸಾಫ್ಟ್ ಆಗಿರುತ್ತೆ.
Okay sir.
ಸಾಕಾಗಿದೆ ಸ್ಯಾರಿ ಸಾಕಾಗಿದೆ.
ಮ್ಯಾಮ್. ಇದು ಕ್ರೇಪ್ ಮೆಟೀರಿಯಲ್ ನೋಡಿ.
ಕ್ರೇಪ.
ಇದರಲ್ಲಿ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, Geometrical designs.
ಹಾ, ಜೆಮೆಟ್ರಿಕಲ್ ಡಿಸೈನ್ ಇದೆಲ್ಲ. Okay, ಚೆನ್ನಾಗಿದೆ.
ಮತ್ತೆ ಆಫೀಸ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಅಂದ್ರೆ ಸ್ವಲ್ಪ ಡಿಫ್ರೆಂಟು ಇರುತ್ತೆ, ಮೇಂಟೆನೆನ್ಸ್ ಏನಿರಲ್ಲ.
ಹೌದು. ಹ್ಮ್ ಇವಾಗ ಯಾವಾಗ್ಲೂ ಫ್ಲವರ್ ಪ್ರಿಂಟ್ ತಗೊಳಕ್ ಇಷ್ಟ ಪಡದೇ ಇದ್ರು ಇದನ್ನ ತಗೊಳ್ಬೋದಲ್ಲ?
ಹಾ ನೋಡಿ, ಇದ್ರದ್ದು ಬ್ಲೌಸ್ ನೋಡಿ, ಎಕ್ದಮ್ ಡಿಫ್ರೆಂಟ್ ಡಿಸೈನ್ಸ್ ನೋಡಿ.
ಹಾ, ಚೆನ್ನಾಗಿದೆ. ಹೌದು. ಹ್ಮ್ ತುಂಬಾ ಚೆನ್ನಾಗಿದೆ.
ನೋಡಿ, ವೇರ್ ಮಾಡಿದ್ರೆ.
ಎಲಿಗೆಂಟ್ ಲುಕ್ ಇದೆ ಇದಂತೂ ಅಲ್ಲ? ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾ, ಚೆನ್ನಾಗಿದೆ. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ.
ಹ್ಮ್ ಇದ್ರಲ್ಲಿ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್.
ಹಾ, ಓಕೆ
ಇದು ಒಂದು ಬರುತ್ತೆ, ಇದು ಒಂದು ಬರುತ್ತೆ.
ಓಕೆ.
ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಎಕ್ದಮ್.
ಹಾ,
ಇದು ಒಂದು ಬರುತ್ತೆ.
ಫ್ಲವರ್ ಡಿಸೈನ್ ಇದೆ. ಹಾ, ಓಕೆ.
ಹಾ, ಇದು ನೋಡಿ, ಡಿಜಿಟಲ್ ಪ್ರಿಂಟ್.
ಡಿಜಿಟಲ್ ಪ್ರಿಂಟ್ ಇದು. ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ ಇದು?
ಹ್ಮ್
ಬ್ಲ್ಯಾಕ್ ಅಂಡ್ ಗ್ರೀನ್ ಇದೆ.
ನೋಡಿ, ಇದು ಬ್ಲೌಸ್ ಬರುತ್ತೆ ಮ್ಯಾಮ್, ಇದು ಪಲ್ಲು ಬರುತ್ತೆ.
ಹ್ಮ್ ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಸೆವೆನ್ ಹಂಡ್ರೆಡ್ ಆಗುತ್ತೆ ಮ್ಯಾಮ್.
ಸೆವೆನ್ ಹಂಡ್ರೆಡ್ ಆಗುತ್ತೆ.
ಹಾ, ಮೋಸ್ಟ್ ಅಫೋರ್ಡಬಲ್ ಪ್ರೈಸ್.
ಓಕೆ, ಚೆನ್ನಾಗಿದೆ. ಹೌದು. ಹ್ಮ್ ಅದ್ರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬೇರೆ ಕೊಡ್ತಾ ಇದ್ದೀರಾ.
Discount ಕೊಡ್ತೀವಿ ಮ್ಯಾಮ್. ಯಾ ಮ್ಯಾಮ್,
ನಮ್ಮ ಚಾನಲ್ ಕಡೆಯಿಂದ ಬಂದವರಿಗೆ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಕೊಡ್ತೀರಾ? ಓಕೆ.
ಯಾ ಕೊಡ್ತೀವಿ ಮ್ಯಾಮ್, ಖಂಡಿತ ಕೊಡ್ತೀವಿ.
ಹಾಂ, ಓಕೆ, ಎಲ್ಲ ಚೆನ್ನಾಗಿದೆ.
Basic item Malgudi ಬಟ್ಟೆ.
okay. ಮಾಲ್ಗುಡಿನಾ?
ಹಾ, ಇದರಲ್ಲಿ ಬಟ್ಟೆ ಹೆಸರು ಸ್ವಲ್ಪ ಒಂಚೂರು ದಪ್ಪ ಇರತ್ತೆ.
ಹಾ, ಏನ್ ಮೇಡಮ್ ಮಾಲ್ಗುಡಿ ಅಂತಾರೆ? ಬಟ್ಟೆ ಹೆಸರಾದು ಏನು? ದಪ್ಪ ಇರುತ್ತೆ.
ಹಾ, ಒಂಚೂರು.
ಹಾ, ಚೆನ್ನಾಗಿದೆ.
ಮತ್ತೆ ಮೇಂಟೆನೆನ್ಸ್ ಏನು ಇರಲ್ಲ. ಇದು ನೋಡಿ, ಇದು ಪಲ್ಲು,
ಹಾ, ತುಂಬಾ ಚೆನ್ನಾಗಿದೆ.
ತುಂಬ ಜನ ಇದು
ಮತ್ತೆ ಇದು ಬ್ಲೌಸ್ ಬ್ಲ್ಯಾಕ್.
ಬ್ಲೌಸ್, ಹಾ, ಬ್ಲೌಸ್ ಕೂಡ ಬಂದಿದೆ ಅಲ್ಲ, ಬ್ಲ್ಯಾಕ್.
ರ್ಯಾಪ್ರಾನ್ಗೆ ತೊಗೊಂಡೋಗ್ತಾರೆ.
ಹ್ಮ್ ಬ್ಲ್ಯಾಕ್ ವಿತ್ ಬ್ಲೌಸೇ ಮ್ಯಾಮ್ ಎಲ್ಲ ಸೀರೆ.
ಓಕೆ. ಹ್ಮ್ ವಿತ್ ಬ್ಲೌಸಾ ಇದು?
ಹಾ ಹಾ, ಇದರಲ್ಲಿ ಕಲರ್ ಡಿಸೈನ್ ಸಿಗುತ್ತೆ ಮ್ಯಾಮ್.
ಪೋಚಂಪಲ್ಲಿ ಡಿಸೈನ್ ಇದೆ. ಹಾ, ತುಂಬಾ ಚೆನ್ನಾಗಿದೆ. ಸಿಗತ್ತಾ?
ನೋಡಿ, ವೇರ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
ತುಂಬಾ ಕ್ಲಾಸ್ ಆಗಿದೆ ಡಿಸೈನ್ ಅಂತ. ಹ್ಮ್ fix price?
ಮತ್ತೆ ಇದು fix price ma'am, four hundred ಇರುತ್ತೆ ಮ್ಯಾಮ್.
ಫೋರ್ ಹಂಡ್ರೆಡ್ ಫಿಕ್ಸ್ ಪ್ರೈಸ್ ಇದೆ.
ಹಾ, ಇದು ಮಾತ್ರ ಟೀ ಕಾಫಿ ತರ ಇರುತ್ತೆ, ಅದಕ್ಕೆ ಫೋರ್ ಹಂಡ್ರೆಡ್ ಫಿಕ್ಸ್.
ಹಾ, ಓಕೆ. ಹೌದು. ಹಾ, ಚೆನ್ನಾಗಿದೆ ಅದು.
ಆಗಿಲ್ಲ.
ಇದರಲ್ಲಿ ಡಿಸೈನ್ಸ್ ತುಂಬಾ ಸಿಗುತ್ತೆ ಮ್ಯಾಮ್.
ಹ್ಮ್
ಓಕೆ,
ನೋಡಿ, ಈ ಪೋಚಂಪಲ್ಲಿನಲ್ಲಿನ ಇನ್ನ ಒಂದು ಕಲರ್ ಇರುತ್ತೆ.
ಇನ್ನೂ ಒಂದು ಕಲರ್ ಇದೆ. ಓಕೆ.
ಹಾ,
चार तोड़ा में वाली भाई ओके, कई सा पड़े हो?
ಹಾ, ತುಂಬಾ ಇದೆ, ಹೌದು.
ಡಿಸೈನ್ಸ್ ತುಂಬಾ ಇರುತ್ತೆ ಮ್ಯಾಮ್.
ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಕಲರ್ಸ್ ನೋಡಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಇದು ಒಳ್ಳೆ ಪ್ರಿಂಟೆಡ್ ಸಿಲ್ಕ್ ಇದ್ದಂಗಿದೆ ಇದು.
ಹಾ
ಪ್ರಿಂಟ್ ಅಲ್ಲ, ತುಂಬಾ ಚೆನ್ನಾಗಿದೆ. ಇದು ಫೋರ್ ಹಂಡ್ರೆಡ್.
ಹಾ ಮ್ಯಾಮ್.
ತುಂಬಾ ಚೆನ್ನಾಗಿದೆ.
ಅದೇ ಇದೆಲ್ಲ ಫಿಕ್ಸ್ ಇದೆ.
ಇದು ಫಿಕ್ಸೆಡ್ ಪ್ರೈಸ್ ಅಂತ ಹೇಳ್ತಿದ್ದೀರಾ. ಓಕೆ.
ಹಾ, ಅದೆಲ್ಲ ಫಿಕ್ಸ್ ಐಟಮ್ ಮ್ಯಾಮ್ ಇದೆಲ್ಲ.
ಹಾ, ಇದ್ರಲ್ಲಿ ಮಾತ್ರ ಡಿಸ್ಕೌಂಟ್ ಕೇಳೋಂಗಿಲ್ಲ.
ನೋಡಿ, ಕಲರ್ಸ್ ಎಲ್ಲ ಇದರ ಇದರಲ್ಲಿ ಡಿಸ್ಕೌಂಟ್ ಕೇಳೋ ತರ ಇಲ್ಲ ಮ್ಯಾಮ್.
ಹಾ, ಓಕೆ.
ಇದು ನೋಡಿ,
ಹ್ಮ್, ಎಲ್ಲ ಚೆನ್ನಾಗಿದೆ ಬಿಡು.
ಇದರಲ್ಲಿ ತುಂಬಾ ಡಿಸೈನ್ ಸಿಗುತ್ತೆ ಮ್ಯಾಮ್. ಮತ್ತೆ ಗಿಫ್ಟಿಂಗ್ ಪರ್ಪಸ್ಗೆನು ತಗೊಂಡು ಹೋಗ್ತಾರೆ ಜನರಲಿ.
ಹ್ಮ್ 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 ಓಕೆ. ಹಾ,
ಇದು ಲಿನನ್ ಸೀರೆ ಮ್ಯಾಮ್.
ಲಿನನ್ ಸೀರೆನಾ? ಓಕೆ.
ಹಾ, ಮತ್ತೆ ಬೇಲ ಬ್ರ್ಯಾಂಡ್ ಇದೆ.
ಬ್ರ್ಯಾಂಡಾ?
ಹಾ, ಬಟ್ಟೆ ತುಂಬಾ ಸಾಫ್ಟ್ ಆಗಿರುತ್ತೆ.
ಓಕೆ. ಹಾ, ಸಾಫ್ಟ್ ಆಗಿದೆ ಮೇಡಮ್ ಇದು.
ಮತ್ತೆ ಇದ್ರದ್ದು ಬಾರ್ಡರ್ ನೋಡಿ ಮ್ಯಾಮ್, ಸೀಕ್ವೆನ್ಸ್ ಬರುತ್ತೆ ಫುಲ್.
ಹೌದು. ಹಾ, ಸೀಕ್ವೆನ್ಸ್ ವರ್ಕ್ ಇದೆಲ್ಲ.
ಹಾ,
ಓಕೆ,
ಇದು ಹಾಲ್ಮಾರ್ಕ್
ಇದ್ರದ್ದು ಬ್ಲೌಸ್ ತುಂಬಾ ಈ ತರ ಪ್ರಿಂಟೆಡ್ ಬರುತ್ತೆ.
ಚೆನ್ನಾಗಿದೆ ಬ್ಲೌಸ್. ಓಕೆ. ಹ್ಮ್
ಮತ್ತೆ ಇದರಲ್ಲಿ ಕಲರ್ ಆಪ್ಷನ್ಸ್ ತುಂಬಾ ಇರುತ್ತೆ ಮ್ಯಾಮ್.
ಹಾ, ಓಕೆ. ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಇದು?
अच्छा, ठीक है।
ಇದು ಅರೌಂಡ್ ಟೂ ತೌಸಂಡ್ ಇರುತ್ತೆ ಮ್ಯಾಮ್.
ಟೂ ತೌಸಂಡ್ ಆಗುತ್ತೆ ಇದು.
ಹಾ,
ಓಕೆ, ತುಂಬಾ ಚೆನ್ನಾಗಿದೆ.
वो कमलेश ने आइडिया हो जो भी करवा
ನೋಡಿ.
ಹ್ಮ್,
देंगे कितने पे ठीक है ठीक है।
ಕಲರ್ ಅಂತೂ ಅಲ್ಟಿಮೇಟ್ ಆಗಿದೆ ಮೇಡಮ್.
ಹಾ, ನೋಡಿ, ಇನ್ನ ಕಲರ್ಸ್ ಬೇಕಂದ್ರೆ ಇದು
ಸೋಬರ್ ಕಲರ್ಸ್ ಕಲರ್ ಸಿಗುತ್ತಾ?
तो करवाई
ಇದೆ.
ಹಾ ಹಾ,
ಅಂದ್ರೆ ತುಂಬಾ ಬರುತ್ತೆ.
कंफर्म है ऑर्डर है।
ಸೇಮ್ ಪ್ರೈಸ್ ಅಲ್ಲ ಇಲ್ಲ?
ಹಾ ಮ್ಯಾಮ್.
ಹಾ,
हाँ
ಇದ್ರ ಕೂಡ ಸೀಕ್ವೆನ್ಸ್ ವರ್ಕ್ ಇದೆ ಬಾರ್ಡರ್ ಅಲ್ಲಿ.
ಹಾ ಮ್ಯಾಮ್, ಇದೆಲ್ಲ ಬೇಲಾ ಕಂಪ್ನಿದು ಮೇನ್.
ಓಕೆ. ಕಂಪ್ನಿನಾ?
ಹಾ, ಬೇಲಾ ಬೇಲಾ ಕಂಪನಿ ಅಂತ ಇರುತ್ತೆ.
ಯಾವ ಕಂಪ್ನಿ ಇದು? ಬೇಲಾ ಕಂಪ್ನಿ. ಓಕೆ,
हाँ हाँ डब्ल्यू ठीक।
ಕಲರ್ಸ್ ಎಲ್ಲ ಒಂದ್ಕಿಂತ ಒಂದು ಚೆನ್ನಾಗಿರುತ್ತೆ ಮ್ಯಾಮ್.
ಹೌದು ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸ್. ಸ್ಕೈ ಬ್ಲೂ ಇದೆ, ಪಿಂಕ್ ಇದೆ. ಎಲ್ಲ ಒಂದೇ ತರ ಬರುತ್ತಾ, ಬೇರೆ ಬೇರೆ ತರ ಬರುತ್ತಲ್ಲ?
ಇಲ್ಲ ಮ್ಯಾಮ್, ಸ್ವಲ್ಪ ನೋಡಿ, ಎಲ್ಲ ಬೇರೆ ಬೇರೆ ಬರುತ್ತೆ.
ಬೇರೆ ತರ ಇದೆ. ಹಾ ಹಾ, ಓಕೆ.
ಇದು ಬ್ರಾಂಡೆಡ್ ಬೇಲಾ ಬ್ರ್ಯಾಂಡ್. ಇದು ಒನ್ ಫೈವ್ ಇಂದ ಶುರು ಆಗುತ್ತೆ, ಮತ್ತೆ ಟೂ ಫೈವ್ ತನಕ ಸಿಗುತ್ತೆ.
ಹಾ, ಟೂ ಫೈವ್ ವರೆಗೂ ಸಿಗುತ್ತೆ.
ಟೂ ಫೈವ್ ತನಕ ಸಿಗುತ್ತೆ.
ಹಾ, ಸೇಮ್ ಮೆಟೀರಿಯಲ್.
ಮೆಟೀರಿಯಲ್ ಸೇಮ್ ಇರುತ್ತೆ ಮ್ಯಾಮ್, ಸ್ವಲ್ಪ ಬ್ರ್ಯಾಂಡ್ ಚೇಂಜ್ ಆಗುತ್ತೆ.
ಹಾ, ಡಿಸೈನ್ಸ್. ಓಕೆ,
ಇದು ಬ್ರಾಸು ಸೀರೆ ನೋಡಿ ಮ್ಯಾಮ್.
ಬ್ರಾಸು ಸೀರೆ.
ಹಾ, ಇದು ಒನ್ ಒನ್ ಇಂದ ಶುರು ಆಗುತ್ತೆ ಮ್ಯಾಮ್, ಮತ್ತೆ ಒನ್ ಫೈವ್ ತನಕ ಸಿಗುತ್ತೆ ನಿಮ್ಗೆ.
ಓಕೆ. ಹಾ ಹಾ
ಇದು ನೋಡಿ, ಇದು ಪಲ್ಲು ಸಿಗು.
ವೀವಿಂಗ್ ಬ್ರಾಸು ಅಂದ್ರೆ ಇದು ವೀವಿಂಗ್ ಮಾಡಿ ಆಮೇಲೆ ಡಿಸೈನ್ ಕಟಿಂಗ್ ಮಾಡ್ತಾರೆ.
ಸರ್, ಬ್ರಾಸು ಅಂದ್ರೆ ಏನದು? ಓಕೆ.
ಸೊ ಅದಕ್ಕೆ ಇದನ್ನ ಬ್ರಾಸು ಅಂತ ಹೆಸರು ಹೇಳ್ತಾರೆ ಇವರು.
ಹಾ, ಓಕೆ. ವಿವಿಂಗ್ ಮಾಡಿ ಕಟ್ಟಿಂಗ್ ಮಾಡ್ತಾರೆ.
ಹಾ, ಆ ಕಟಿಂಗ್ ಬರೋ ಜಾಗದಲ್ಲಿ ನಿಮ್ಗೆ ಆ ಡಿಸೈನ್ ಕಾಣಿಸುತ್ತೆ.
ಓಕೆ. ಹಾ, ಓಕೆ ಓಕೆ ಸರ್, ಇವಾಗ ಇದೆಲ್ಲ ಕಟ್ಟಿಂಗ್ ಮಾಡಿದಾರ ಇಲ್ಲೆಲ್ಲ? ಓಕೆ.
ಹಾ, ಇವೆಲ್ಲ ಕಟಿಂಗ್ ಮಾಡಿರೋದು, ವೀವಿಂಗ್ ಮಾಡಿ ಆಮೇಲೆ ಕಟ್ ಮಾಡ್ತಾರೆ.
ಹಾ, ಓಕೆ.
ಸೊ ಅದೇ ಡಿಸೈನ್ ಎತ್ ಕಾಣಿಸುತ್ತೆ ಮೇಲೆ ಅವಾಗ.
ಅದಕ್ಕೆ ಬ್ರಾಸೋ ಡಿಸೈನ್ ಅಂತ ಕರೀತಾರೆ. ಓಕೆ.
ಹಾ, ಬ್ರಾಸು ಅಂತಾರೆ.
ಹ್ಮ್ ಸರ್, ಇದೆಲ್ಲ ಯಾವ ತರ ಸ್ಯಾರಿ?
ಇದು ಕಾಟನ್ ಟೈಪ್ ಇದೆ, ಸಿಂಥೆಟಿಕ್ ಬಟ್ ಕಾಟನ್ ಫೀಲ್ ಇರುತ್ತೆ.
ಹಾ, ಕಾಟನ್ ಫೀಲ್ ಇದೆ. ಹಾ, ತುಂಬಾ ಚೆನ್ನಾಗಿದೆ.
ಸೊ ಇದಕ್ಕೆ ನಿಮಗೆ ಗಂಜಿ ಐರನ್ ಏನು ಬೇಕಾಗೋದಿಲ್ಲ, ಏನು ಬೇಕಾಗಿಲ್ಲ.
ಏನು ಬೇಡ. ಹಾ, Okay.
Wash and wear.
Wash okay. ಇದು ಆಫೀಸ್ಗೆಲ್ಲ ತುಂಬಾ ಚೆನ್ನಾಗಿರುತ್ತಲ್ಲ?
ಆಫೀಸ್ಗೆ ಮತ್ತೆ ಬಜೆಟ್ ವೈಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ, ಏನ್ ಪ್ರೈಸ್ ಆಗುತ್ತೆ?
ಇದು ನಿಮಗೆ nine hundred rupees, ಅದರಲ್ಲಿ ಡಿಸ್ಕೌಂಟ್ ಆಗುತ್ತೆ.
Nine hundred rupees ಆಗುತ್ತೆ. ಓಕೆ, ಡಿಸ್ಕೌಂಟ್ ಸಿಗುತ್ತೆ.
ಏನು ರೆಗ್ಯುಲರ್ ಡಿಸ್ಕೌಂಟ್ ಇದೆ ಅದನ್ನು ಮಾಡ್ಕೊಡ್ತೀವಿ.
ಓಕೆ, ಇದ್ರಲ್ಲಿ ಬ್ಲೌಸ್ ತೋರಿಸಿ ಸರ್, ಯಾವ ತರ ಬರುತ್ತೆ?
ಇದು ಪೋಲ್ಕಾ ಡಾಟ್ ಥರ ಬರುತ್ತೆ,
ಹಾ, ಇದು ಪಲ್ಲು ಬರುತ್ತೆ. ಹಾ, ಡಾಟೆಡ್ ಬ್ಲೌಸ್ ಬರುತ್ತೆ.
ಅದು ಡಾಟೆಡ್ ಬ್ಲೌಸು.
ಹ್ಮ್, ಸ್ವಲ್ಪ ಏಜ್ ಆಗಿರೋ ಪರ್ಸನ್ಸ್ಗೆ ತುಂಬಾ ಚೆನ್ನಾಗಿರುತ್ತಲ್ಲ ಇದು.
ಏಜ್ ಮತ್ತು ಆಫೀಸ್ ವೇರಿಗೆ ತುಂಬ ಚೆನ್ನಾಗಿದೆ.
ಆಫೀಸ್ ವೇರ್ಗೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ.
ಪರ್ಟಿಕ್ಯುಲರ್ಲಿ ಆಫೀಸ್ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ಇದು.
ಹ್ಮ್, ಓಕೆ.
ತೂಕ ಇಲ್ಲ.
ಹ್ಮ್, ಲೈಟ್ ವೇಟ್ ಇದೆ ಸ್ಯಾರಿ ಎಲ್ಲ.
ಎರಡು ಟೈಮಲ್ಲಿ ವಾಟ್ಸಪ್ ಕಾಲ್ ಆಗಿ.
ಹ್ಮ್
ಹೇಳಿ.
ಇದರಲ್ಲಿ ಎಷ್ಟು ಕಲರ್ ಸಿಗುತ್ತಾ?
ಓಯ್ ಡಾಲರ್.
ಓಕೆ.
ಇದರಲ್ಲಿ ಇವಾಗ ಅಟ್ ಪ್ರೆಸೆಂಟ್ ರೈಟ್ ನಾವು ಇದು ಮೂರು ಪೀಸ್ ಇದೆ, ಬಟ್ ಬರ್ತಾ ಇರುತ್ತೆ.
ಮೂರು ಪೀಸ್ ಇದೆ. ಓಕೆ.
ಇದೆಲ್ಲ ಕಲಂಕಾರಿ ಪ್ರಿಂಟ್ ತರ ಡಿಸೈನ್ಸ್ ಎಲ್ಲ ಕಲಂಕಾರಿ ಪ್ರಿಂಟ್ ತರ ಬರ್ತದೆ ಡಿಸೈನ್ಸ್.
ಕಲಂಕಾರಿ ಪ್ರಿಂಟ್, ಹೌದು. ಹ್ಮ್ ಈ ಪ್ರಿಂಟ್ ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಸರ್, ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಹೇಳಿದ್ರಿ?
Nine hundred.
Nine hundred ಇಂದ. ಓಕೆ. ಹಾ
ಆಮೇಲೆ ಇದಿದೆ,
ಹಾ ಇದ್ಯಾವ ತರ?
ಇದು ನಿಮಗೆ ಕಾಟನ್ ಫೀಲ್ with embroidery ಮತ್ತೆ ಜರಿ ಬಾರ್ಡರ್
ಹಾ with embroidery work ಇದೆ. ಹ್ಮ್ ಇದೆಲ್ಲ ಹ್ಯಾಂಡ್ ಎಂಬ್ರಾಯ್ಡ್ರಿನ?
ಎಲ್ಲ machine embroidery machine embroidery anchor ತರ ಕ್ರಾಸ್ ಸ್ಟಿಚ್ ಎಂಬ್ರಾಯ್ಡ್ರಿ ಅಂತಾರೆ ಇದನ್ನ.
Machine embroidery. ಹಾ, ಚೆನ್ನಾಗಿದೆ ಇದು embroidery work. ಹಾ ಓಕೆ. ಹಾ, ತುಂಬಾ ಚೆನ್ನಾಗಿದೆ ಸರ್. ಇದ್ರಲ್ಲಿ ಕಲರ್ ಸಿಗುತ್ತಾ? ಒಂದೇ ಕಲರ್ ಸಿಗುತ್ತೆ.
ಬೇರೆ ಬೇರೆ ಕಲರ್ಸ್ ಡಿಸೈನ್ ಸಿಗುತ್ತೆ ನಿಮಗೆ.
ಹ್ಮ್ ಇದೇನ್ ಪ್ರೈಸ್ ಆಗುತ್ತೆ?
ಫುಲ್ ಬ್ರೊಕೆಟ್ blouse,
ಹಾ, ಬ್ರೊಕೇಡ್ ಬ್ಲೌಸ್ ಮಾಡಿದ್ದಾರೆ. ತುಂಬಾ ಗ್ರ್ಯಾಂಡ್ ಆಗಿದೆ ಅಲ್ಲ ಸ್ಯಾರಿ?
ಗ್ರ್ಯಾಂಡ್ ಸ್ಯಾರಿ ಎಲ್ಲ ನಿಮಗೆ party wear party wear.
ಹ್ಮ್ Party wear saris.
ಮತ್ತೆ ಇವಾಗ ಇರೋ ಸಮ್ಮರ್ ಬೆಂಗಳೂರು ಹೀಟ್ಗೆ ಬೆಸ್ಟ್ ಇರುತ್ತೆ ಫಂಕ್ಷನ್ಸ್ಗೆಲ್ಲ.
ಹಾ ಹಾ ಓಕೆ. ಇದೇನ್ ಪ್ರೈಸ್ ಆಗುತ್ತೆ?
ಇದು ನಿಮಗೆ ಟೂ ತೌಸಂಡ್ ರುಪೀಸ್ ಇದೆ ಮೇಡಮ್.
ಹಾ, ಸೇಮ್ ಅದು ಅದೇ ತರನಾ?
ಸೇಮ್ ಅದೇ ತರ.
ಹ್ಮ್
ಅದ್ರಲ್ಲಿ ಜರಿ ಇದ್ರೆ ಇದರಲ್ಲಿ ಥ್ರೆಡ್ ವರ್ಕ್ ಜಾಸ್ತಿ ಇದೆ.
ಥ್ರೆಡ್ ವರ್ಕ್ ಇದೆ. ಹಾ, ಚೆನ್ನಾಗಿದೆ ಇದು. ಓಕೆ,
ರೇಟ್ ಸೇಮ್ ಇದೆ, ವರ್ಕ್ ಸ್ವಲ್ಪ ವೇರಿಯೇಷನ್ ಅಷ್ಟೇ.
ಸೇಮ್ ರೇಟ್. ಸರ್, ಇದಕ್ಕೂ ಬ್ರೊಕೇಡ್ ಬ್ಲೌಸ್ ಬರುತ್ತಾ? ಪ್ಲೈನ್ ಬರುತ್ತಾ?
ಸೇಮ್ ಇದೇ ತರ ಬ್ರೊಕೆಟ್ ಬ್ಲೌಸ್ ಇಲ್ಲ, ಕಂಪ್ಲೀಟ್ ಬ್ರೊಕೆಡ್ ಇದೆ, ಕಂಪ್ಲೀಟ್ ಬ್ರೊಕೆಟ್ ಇಲ್ಲ ಅಂದ್ರೆ ಚೆಕ್ಸ್ ಅಲ್ಲಿ ಕೊಟ್ಟಿದ್ದಾರೆ ಬ್ರೊಕೆಡ್ ನ.
ಹಾ, ಓಕೆ, ಪ್ಲೈನ್ ಬಂದಿದೆ. ಹ್ಮ್ ಚೆಕ್ಸ್ ಅಲ್ಲಿ ಮಾಡಿದ್ದಾರೆ. ಓಕೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಸೇಮ್ ಪ್ರೈಸ್ ಅಲ್ಲ?
Same price.
Okay sir, ಇದ್ಯಾವ ತರ ಸ್ಯಾರಿ?
ಇದು ಕಾಟನ್ ಫೀಲ್.
ಹಾ, ಕಾಂಬಿನೇಷನ್ ಚೆನ್ನಾಗಿದೆ.
ಇವೆಲ್ಲ ನಿಮ್ಗೆ ಏನು ಮೇಂಟೆನೆನ್ಸ್ ಬರೋದಿಲ್ಲ, zero maintenance, ಎಲ್ಲ wash and wear, rich look, no maintenance, iron ಗಂಜಿ ಏನ್ ಬೇಕಾಗಲ್ಲ ನೀವು.
ಹಾ, zero maintenance saris ಇವೆಲ್ಲ. ಹ್ಮ್ rich look ಇರತ್ತೆ. ಹಾ ಹಾ ಇದು ಕೂಡ ಥ್ರೆಡ್ ವರ್ಕ್ ಅಲ್ಲ?
ಹಾ, ಕಂಪ್ಲೀಟ್ ಥ್ರೆಡ್ ವರ್ಕ್.
ಹಾ, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಯಾವ ತರ ಬರುತ್ತೆ?
ಬ್ಲೌಸ್ ಅಗೇನ್ ಚೆಕ್ಸ್ ಅಲ್ಲೇ ಬ್ರೊಕೆಡ್.
ಚೆಕ್ಸ್ ಅಲ್ಲಿ ಬರುತ್ತೆ. ಸರ್, ಇದೇನ್ ಪ್ರೈಸ್ ಆಗುತ್ತೆ?
ಇದು two thousand rupees.
Two thousand ಆಗುತ್ತೆ. ಓಕೆ,
ನಮ್ಮಲ್ಲಿ ನಿಮ್ಗೆ ಎಲ್ಲ ಟೋಟಲ್ ಸೋಬರ್ ಕಾನ್ಸೆಪ್ಟ್, ತುಂಬಾ ಗಿಜಾ ಗಿಜಿ ಇರೋದು, ಚಮ್ಕಿ ಗಿಮ್ಕಿ ಏನೂ ಸಿಕ್ಕಲ್ಲ.
ಹೌದು ಹೌದು. ಹ್ಮ್
ಈ ತರ ಸೋಬರ್ ಕಾನ್ಸೆಪ್ಟ್ ತುಂಬಾ ಇರುತ್ತೆ ನಮ್ಮಲ್ಲಿ.
ಹ್ಮ್ ಬಾಗಲ್ಪುರಿ ಬಟ್ಟೆ. ಹ್ಮ್
ಭಾಗಲ್ಪುರಿ ಮೇಲೆ ಫುಲ್ ಎಂಬ್ರಾಯ್ಡ್ರಿ ಇದೆ, ಮತ್ತೆ ಕಟ್ ವರ್ಕ್ ಕೊಟ್ಟಿದ್ದಾರೆ, ಬಾರ್ಡರ್ ಪೂರ್ತಿ ಕಟ್ ವರ್ಕ್ ಇದೆ.
ಕಟ್ ವರ್ಕ್ ಡಿಸೈನ್ಸ್. ಹಾ, ಚೆನ್ನಾಗಿದೆ. ಹ್ಮ್
ಎಕ್ದಮ್ ಸೋಬರ್ ಕಾನ್ಸೆಪ್ಟ್ ಇದೆ.
ಓಕೆ, ಬ್ಲೌಸ್ ಯಾವ ತರ ಬರುತ್ತೆ ಇದಕ್ಕೆ? ಪ್ಲೈನಾ?
ಬ್ಲೌಸ್ ಅಲ್ಲಿ ನಿಮ್ಗೆ ಸ್ಮಾಲ್ ಬುಟ್ಟ ಬರುತ್ತೆ.
ಸ್ಮಾಲ್ ಬುಟ್ಟ. ಓಕೆ,
ಇಲ್ಲ, ಬ್ಲೌಸ್ ಪ್ಲೇನ್ ಕೊಟ್ಟಿದ್ದಾರೆ ಇದರಲ್ಲಿ, ಫುಲ್ ಪ್ಲೇನ್ ಕೊಟ್ಟು ಪೈಪಿಂಗ್ ಕೊಟ್ಟಿದ್ದಾರೆ ಕೆಳಗೆ.
ಪ್ಲೈನ್ ಬಂದಿದೆ. ಓಕೆ, ಹಾ ಓಕೆ. ಹಾ ಸರ್, ಇದೇನ್ ಪ್ರೈಸ್ ಆಗುತ್ತೆ?
ಇದು around three and half thousand ಇದೆ.
ಹಾ, ಓಕೆ.
ನಮ್ಮಲ್ಲಿ ಇವೆಲ್ಲ ಏನಂದ್ರೆ ಫಾರ್ಟಿ ಪ್ಲಸ್ ಏಜ್ ಇರೋರಿಗೆ ಬೆಸ್ಟ್ ಸೂಟ್ ಆಗುತ್ತೆ.
ಹ್ಮ್ ಸೂಟ್ ಆಗತ್ತೆ, ಹೌದು. ಹ್ಮ್
ತುಂಬಾ ತೆಳು ಇರೋದು ಹಾಕೋದಿಲ್ಲ, ಮತ್ತೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಹರಡತ್ತೆ ಇವಾಗ ಫ್ಯಾನ್ಸಿ ಸೀರೆಗಳೆಲ್ಲ.
ಹೌದು, ಹಾ ಹೌದು.
ಇದೆಲ್ಲ ನಿಮ್ಗೆ ನೀಟಾಗಿ ಕೂತ್ಕೊಳ್ಳುತ್ತೆ, ಹೇಳ್ದಂಗೆ ಕೇಳುತ್ತೆ ಸೀರೆಗಳು.
ಹ್ಮ್ ಹ್ಮ್ ಹಾ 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 ಝೀರೋ ಮೇಂಟೆನೆನ್ಸ್ ಆದ್ರಿಂದ ಎಲ್ಲರೂ ಫಾರ್ಟಿ ಪ್ಲಸ್ ಏಜ್ ತಗೊಂಡು ಹೋಗ್ಬೋದಲ್ಲ.
ತುಂಬಾ ತುಂಬಾ ಹೈಯೆಸ್ಟ್ ಇದು ಅವರಲ್ಲೇ ಸೇಲ್ ಆಗೋದು ನಮ್ಗೆ.
ಹಾ, ಇದು ಕೂಡ ತುಂಬಾ ಚೆನ್ನಾಗಿದೆ ಕಲರ್ ಎಲ್ಲ. ಥ್ರೆಡ್ ವರ್ಕ್ ಮಾಡಿದಾರಲ್ಲ ಇದು.
Full thread work, all neat,
ಹಾ, ತುಂಬಾ ಚೆನ್ನಾಗಿದೆ. ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ ಎಲ್ಲ. ಇದು ಕೂಡ ಪಾರ್ಟಿ ವೇರ್ ಸ್ಯಾರಿ ಅಲ್ಲ, ಫಾರ್ಟಿ ಪ್ಲಸ್ ಆಗಿರೋರಿಗೆ ತುಂಬಾ ಚೆನ್ನಾಗಿರುತ್ತೆ ಇದು.
party wear.
ಸರ್, ಇದು ಸೇಮ್ ಪ್ರೈಸ್ ಬರುತ್ತಾ? Three five
Approximate three thousand two hundred.
ಆ ರೇಂಜಲ್ಲಿ ಬರುತ್ತೆ.
ಹಾ, ಇದರಲ್ಲಿ ನಿಮಗೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಇಂದ ಅಪ್ ಟು ಫೋರ್ ತೌಸಂಡ್ ವರೆಗೆ ಇದೆ.
ಓಕೆ, ಹ್ಮ್ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಫೋರ್ ತೌಸಂಡ್ ಸಿಗುತ್ತೆ. ಹಾ, okay.
ಹಾ, Cut work, full border cut work ಇದೆ.
Cut work designs. ಹಾ, ಓಕೆ. ಸೇಮ್ ಮೆಟೀರಿಯಲ್ ಇದೆಲ್ಲ. ಇದು ಮೂರು.
ಸೇಮ್ ಮೆಟೀರಿಯಲ್ ಸೇಮ್.
ಹಾ, ಚೆನ್ನಾಗಿದೆ ಇದು ಕೂಡ.
ಇದು ಪ್ಯೂರ್ ಅಲ್ಲಿ ಟಸರ್ ಸಿಲ್ಕ್ ಬರುತ್ತಲ್ಲ, ಅದೇ ಕಾನ್ಸೆಪ್ಟ್ ಅಲ್ಲಿ ಇದು ಭಾಗಲ್ಪುರಿ ಬಟ್ಟೆ ಮೇಲೆ ಮಾಡಿರೋದು.
ಹಾ ಹಾ ತುಂಬಾ ಚೆನ್ನಾಗಿದೆ. ಯಾವ ತರ ಸ್ಯಾರಿ? ತುಂಬಾ ಚೆನ್ನಾಗಿದೆ ಕಲರ್.
ಇದು ನಿಮ್ಗೆ ಸಿಂಥೆಟಿಕ್ ಕಾಟನ್ ಫೀಲ್ ಬರುತ್ತೆ, ಕಾಟನ್ ಫೀಲ್ ಬರುತ್ತೆ, ಸೇಮ್ ಕಾಟನ್ ತರ ಲುಕ್ ಕೊಡುತ್ತೆ.
ಕಾಟನ್ ಫೀಲ್ ಬರುತ್ತೆ. ಹಾ, ಇದು full thread work.
Complete thread, complete ವೀವಿಂಗ್ ಇದೆ.
ಹಾ, ಚೆನ್ನಾಗಿದೆ ಇದು. ಹಾ,
ಅದೇನ್ ಮೇಂಟೆನೆನ್ಸ್ ಇಲ್ಲ ಇದನ್ನು ನಿಮ್ಗೆ, ಜೀರೋ ಮೇಂಟೆನೆನ್ಸ್ ಸರ್ವಿಸ್.
ಝೀರೋ ಮೇಂಟೆನೆನ್ಸ್ ಸ್ಯಾರಿ ಇದು. ಹಾ, ತುಂಬಾ ಚೆನ್ನಾಗಿದೆ.
ಇದು ಬ್ಲೌಸ್, ಇದು ಪಲ್ಲು,
ಬ್ಲೌಸಾ? ಪಲ್ಲು. ಓಕೆ. ಹ್ಮ್ ಸರ್, ಏನ್ ಪ್ರೈಸ್ ಆಗುತ್ತೆ ಇದು?
ಯೂನಿಕ್ ಇದೆ. ಇದು ನೈನ್ ಹಂಡ್ರೆಡ್, ನೈನ್ ಹಂಡ್ರೆಡ್ ಆಗುತ್ತೆ.
ನೈನ್ ಹಂಡ್ರೆಡ್ ಆಗುತ್ತೆ. ಇದೆಲ್ಲ ಹ್ಯಾಂಡ್ಲೂಮಾ?
ಹಾ, ಹ್ಯಾಂಡ್ಲೂಮ್ ಇಲ್ಲ, ಇವೆಲ್ಲ ಪವರ್ ಲೂಮ್ಸ್, ಹ್ಯಾಂಡ್ಲೂಮ್ದು ಕಾಪಿ.
ಕಾಪಿ. ಹಾ, ಓಕೆ. ತುಂಬಾ ಚೆನ್ನಾಗಿದೆ.
ಹ್ಯಾಂಡ್ಲೂಮ್ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ, ಮತ್ತೆ ಐರನ್ ಗಂಜಿ ಎಲ್ಲ ಬೇಕಾಗುತ್ತೆ.
ಹ್ಮ್
ಇದಕ್ಕೆಲ್ಲ ನಿಮ್ಗೆ ಏನು ಐರನ್ ಗಂಜಿ ಏನ್ ಬೇಕಾಗಲ್ಲ.
ಹಾ, ಬೇಕಾಗಲ್ಲ. ಓಕೆ. ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಸರ್ ಇದಕ್ಕೆ?
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾ,
ಅದು ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಬೇಕಂದ್ರೆ ಒಂದು ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿಕೊಡುವ.
ಎಕ್ಸ್ಟ್ರಾ ಕೊಡ್ತೀರಾ? ಹಾ, ಓಕೆ ಸರ್. ಇವಾಗ ಶಾಪ್ ಅಡ್ರೆಸ್ ಹೇಳಿ ಸರ್.
ನಮ್ದು ಕಲಾದಿ ಆರ್ಟ್ ಅಂತ, Hanumanthanagar, fourth cross, ninth main.
ಕಲಾದಿ ಆರ್ಟ್. ಹಾ, Okay. Shop timings ಏನಿದೆ?
Shop timing ಬೆಳಿಗ್ಗೆ ಟೆನ್ ಥರ್ಟಿಯಿಂದ ರಾತ್ರಿ ಎಂಟೂವರೆವರೆಗೆ ಇರುತ್ತೆ.
ರಾತ್ರಿ ಎಂಟೂವರೆವರೆಗೆ. ಸಂಡೇ ಹಾಲಿಡೇ ಇಲ್ಲ?
ಮಧ್ಯಾಹ್ನ ಏನು ಕ್ಲೋಸ್ ಇರಲ್ಲ, ಇಲ್ಲ ಅಮಾವಾಸ್ಯೆ ಒಂದ್ ದಿವಸ ರಜೆ ಇರುತ್ತೆ.
ಹಾ ಹಾ, ಓಕೆ. ಹ್ಮ್ ಸರ್, ಆನ್ಲೈನ್ ಶಾಪಿಂಗ್ ಇದೆಯಾ?
ಆನ್ಲೈನ್ ಯಾರ್ದು ಬುಕ್ ಮಾಡಿದ್ರೆ ಬೇಕಂದ್ರೆ ಕೊರಿಯರ್ ಮಾಡ್ಕೊಡ್ತೀವಿ, ಕೊರಿಯರ್ ಮಾಡ್ಕೊಡ್ತೀವಿ.
ಕೊರಿಯರ್ ಮಾಡ್ಕೊಡ್ತೀರಾ? ಓಕೆ. ಹ್ಮ್ okay sir. Thank you sir.
Thank you.